So guys, welcome back with another videos. ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ನಿನ್ನೆ ಎಪಿಸೋಡ್ ಮಾತ್ರ ಸಕ್ಕತ್ತಾಗಿತ್ತು. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ನೀವೇನಾದ್ರು ನ್ಯೂಟ್ರಲ್ ಆಡಿಯನ್ಸ್ ಆಗಿ ನೋಡ್ತೀರಾ ಬಿಗ್ ಬಾಸ್ ಅಂದರೆ ನಿನ್ನೆ ಎಪಿಸೋಡ್ ಬೆಸ್ಟ್ ಎಪಿಸೋಡ್ ಅಂತ ಅನ್ಸುತ್ತೆ. ಎಲ್ಲ ಕೂಡ ಸಖತ್ ಥ್ರಿಲ್ಲಿಂಗ್ ಆಗಿತ್ತು ಅಂತ ಹೇಳ್ಬೋದು. ಅದ್ರಲ್ಲೂ ಕೂಡ ನಾನಂತೂ ನಾಲ್ಕು ವರ್ಷದಿಂದ ಬಿಗ್ ಬಾಸ್ ರಿಲೇಟೆಡ್ ಅಪ್ಡೇಟ್ಗಳು ಮಾಡಿ ಮಾಡಿ ಬೇಗ ಅಪ್ಡೇಟ್ಗಳು ಸಿಕ್ಬಿಡುತ್ತಲ್ಲ ವೀಡಿಯೋಸ್ ಮಾಡ್ತಿರೋದ್ರಿಂದ. ಸೊ ಆ ಎಕ್ಸೈಟ್ಮೆಂಟ್ ಹೊರಟೋಗ್ತಾ ಇತ್ತು. ನಿನ್ನೆ ಮಾತ್ರ ಕೊನೆವರೆಗೂ ಯಾರಾಗ್ತದೆ ಅಂತ ಒಂದು ಕ್ಯೂರಿಯಾಸಿಟಿ ಇತ್ತಲ್ಲ, ಸಖತ್ ಕಿಕ್ ಕೊಡ್ತಂದ್ರೆ ಹೇಳ್ಬೋದು. ಮಸ್ತ್ ಇತ್ತು. ಮತ್ತು ಇದ್ರಲ್ಲೂ ಕೂಡ ಒಂದಿಷ್ಟು ವಿಷಯಗಳಿದೆ, ಅದನ್ನ ಡೀಟೇಲ್ ಮಾತಾಡೋಣ. ಕೊನೆವರೆಗೂ ವಿಡಿಯೋ ನೋಡಿ, ಓಕೆನಾ? ಲೈಕ್ ಮಾಡಿ. ಸೊ ಇನ್ನು ಎಪಿಸೋಡ್ ವಿಷಯಕ್ಕೆ ಬರೋಣ. ನಿನ್ನೆ ಆ್ಯಕ್ಚುಲಿ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ರಘುವಣ್ಣ ಮತ್ತು ಇವರು ಅಶ್ವಿನಿ ಗೌಡ ಇವರಿಬ್ರು ಕೂಡ ಗೆದ್ದಿರ್ತಾರೆ. ಹಾಗಾಗಿ ಒಬ್ಬರನ್ನ ಆಚೆ ಇಡಬೇಕಾಗುತ್ತೆ. ಗೈಸ್, ಇದ್ರ ಬಗ್ಗೆ ಏನಿಸುತ್ತೆ? ಗೆದ್ದವರು ಒಬ್ಬರನ್ನ ಆಚೆ ಇಡುವಂಥ ಒಂದು ಏನು ಮಾಡಿದ್ರು ಬಿಗ್ ಬಾಸು, ಎಲ್ಲ ಒಂದು ಕಡೆ ಅನ್ಫೇರ್ ಅಂತ ಅನ್ಸಲ್ವಾ ನನಗೆ? ಇವಾಗ ಕುತ್ಕೊಂಡು ನೋಡ್ತಿರ್ಬೇಕಾದ್ರೆ ಈಗ ನಿನ್ನೆ ಗಿಲ್ಲಿ ಮತ್ತೆ ಕಾವಿಂಗ್ ಏನು ಮಾಡ್ರು ಅದೇ ರೀತಿ ಎಲ್ಲ ಫುಲ್ ಮಾಡಿದ್ರೆ ತುಂಬ ಚೆನ್ನಾಗಿ ಅನ್ಸುತ್ತೆ. ಯಾರು ತುಂಬ ಕಡಿಮೆ ಪರ್ಫಾರ್ಮೆನ್ಸ್ನ ಕೊಡ್ತಾರೆ ಟಾಸ್ಕಲ್ಲಿ ಅವ್ರು ಆಚೆ ಹೋಗೋ ರೀತಿ ಇದ್ರೆ ಎಷ್ಟು ಚೆನ್ನಾಗಿರೋದಲ್ವಾ, ಮಸ್ತ್ ಇರೋದು ಅಂತ ಅನ್ಸುತ್ತೆ. ಬಟ್ ಇರಲಿ, ಅದಕ್ಕೂ ಒಂದು ಕಾರಣಗಳಿರುತ್ತೆ. ಒಂದು ಒಪಿನಿಯನ್ ಅಂತ ಬಂದಾಗ ಅಲ್ಲಿ ಒಂದಿಷ್ಟು ವಿಷಯಗಳಾಗುತ್ತೆ, ಅದರಿಂದ ಒಂದಿಷ್ಟು ಸೀನ್ ಕ್ರಿಯೇಟ್ ಆಗುತ್ತೆ, ಅದಕ್ಕೋಸ್ಕರ ಬಿಗ್ ಬಾಸ್ ಮಾಡಿರ್ತಾರೆ ಅಷ್ಟೇ. ಬಟ್ ಇಲ್ಲಿ ಸೂರಜ್ ಮತ್ತೆ ರಾಶಿಕಾ ಅವ್ರ ಹೆಸರನ್ನ ತಗೋತಾರೆ. ಅದು ಕೂಡ ಮುಂದೆ ನಮಗೆ ಡೇಂಜರ್ ಆಗ್ಬೋದು, ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅವ್ರ ವಿರುದ್ಧ ಗೆಲ್ಲೋದಕ್ಕೆ ಅನ್ನೋ ರೀತಿ ಒಂದು ಒಳ್ಳೆ ಒಪಿನಿಯನ್ ಅಂತಲೇ ಹೇಳ್ಬೋದು, ಒಂದು ಒಳ್ಳೆ ರೀಸನ್ ಅಂತ ಕೂಡ ಹೇಳ್ಬೋದು ನಾವು. ಸೊ ಅದನ್ನು ತಗೋತಾರೆ. ಬಟ್ ಏನಪ್ಪ ಅಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಅದು ಹರ್ಟ್ ಆಗೋದು ಯಾರಿಗೆ ಅಂದ್ರೆ ರಾಶಿಕಾ ಮತ್ತೆ ಸೂರಜ್ಗೆ. ಆಕ್ಚುಲಿ ಸೂರಜ್ ಕೂಡ ಸ್ವಲ್ಪ ತಪ್ಪು ಮಾಡ್ಬಿಟ್ರು, ಅದನ್ನ ತಗೋ ಕೊಟ್ಬಿಟ್ಟಿರೋ ಆಗ್ತಿತ್ತು. ಅದ್ರ ಬಗ್ಗೆ ಲೈವ್ ಕೂಡ ಮಾತಾಡ್ತಿರ್ತಾರೆ. ತಗೋ ಎತ್ಕೊಂಡು ಕೊಟ್ಬಿಟ್ಟಿದ್ರೆ ಅವ್ರಿಗೆ ಆರಾಮಾಗಿ ಗೆಲ್ಬೋದಿತ್ತು. ಒಂಬತ್ತಿತ್ತು, ಅದ್ರಲ್ಲಿ ಐದು ಕೊಟ್ಟಿರೋ ಗೆದ್ಬಿಡೋರು, ಓಕೆನಾ? ಬಟ್ ಅದಾಗಲಿಲ್ಲ. ಜೊತೆಗೆ ರಾಶಿಕಾ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ಕಲೆಕ್ಟ್ ಮಾಡಿದ್ರು. ಎಷ್ಟು ಇಪ್ಪತ್ನಾಲ್ಕು ಅಂತ ಅನ್ಸುತ್ತೆ ಅಲ್ವಾ, ನನ್ನ ಪ್ರಕಾರ ಮರ್ತೋಗಿದೆ ನನಗೆ, ಇಪ್ಪತ್ನಾಲ್ಕು ಅಂತ ಅನ್ಸುತ್ತೆ. ಸೊ ಅಷ್ಟು ಕಲೆಕ್ಟ್ ಮಾಡಿ ಸೋಲೋದಿದೆಯಲ್ಲ, ಅದು ಕೂಡ ಇವಾಗ ಆಚೆ ಹೋಗೋದಿದೆಯಲ್ಲ, ಅದು ನೋಡಿದಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಬಟ್ ಸ್ಟ್ರಾಂಗ್ ಅಂತ ಆಚೆ ಇಟ್ಟಿದ್ದಾರೆ ಅಂದಾಗ ಖುಷಿ ಪಡಬೇಕಾಗುತ್ತೆ. ಬಟ್ ರಾಶಿಕಾ ಕಣ್ಣೀರು ಹಾಕ್ದಾಗ ನೋಡ್ತಿದ್ದ ನೋಡ್ತಿದ್ದಾಗ ಅನ್ಸಿದ್ದೇನೆಂದ್ರೆ, ಅಲ್ಲ ಗುರು, ಈ ಹುಡುಗಿ ಇಷ್ಟೊಂದು ಕಟ್ ಇಷ್ಟೊಂದು ಕಷ್ಟಪಡ್ತಾರೆ, ಎಫರ್ಟ್ ಆಗ್ತಿದ್ದಾರೆ, ಟಾಸ್ಕಲ್ಲಿ ಪಾಯಿಂಟ್ ಕೂಡ ತಗೋತಿದ್ದಾರೆ, ಆದರೂ ಕೂಡ ಏನೋ ಒಂದು ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ಏನೋ ಒಂದು ರಿವಾರ್ಡ್ ಸಿಗಬೇಕು ಅಂತ ಬಂದಾಗ ಸಿಗ್ತೇವಲ್ಲ ಅಂತ ಅನ್ಸುತ್ತೆ. ಆದಷ್ಟು ಬೇಗ ಸಿಗ್ಲಿ, ಓಕೆನಾ? ಅದಾದಮೇಲೆ ಧನ್ ಇವರು ಯಾರು ಸೂರಜ್ ಕೂಡ ಸಮಾಧಾನ ಮಾಡಕ್ಕೆ ಹೋಗ್ತಾರೆ. ಇದೆಲ್ಲ ಆಗುತ್ತೆ. ಈ ಕಡೆ ಇನ್ನೊಂದು ಕಡೆ ಇವರು ರಘುವಣ್ಣ ಮತ್ತೆ ಅಶ್ವಿನಿ ಗೌಡ ಇಬ್ರು ಕೂಡ ಮಾತಾಡ್ಕೋತಿರ್ತಾರೆ. ಅಂದರೆ ನಾವು ವ್ಯಾಲಿಡ್ ರೀಸನ್ ಕೊಟ್ಟಿದ್ದು ತೆಗೆಸ್ಕೊ ಬೇಡ ಅನ್ನೋ ರೀತಿ ಮಾತಾಡ್ತಿರ್ತಾರೆ, ಓಕೆನಾ? ಅದಾದಮೇಲೆ ಕಾವ್ಯ ಮತ್ತೆ ಧನುಷ್ ಆ್ಯಂಡ್ ಸೂರಜ್ ಮೂರು ಜನ ಕೂಡ ಮಾತಾಡ್ತಾರೆ. ಸಿಲ್ಲಿ ಮಿಸ್ಟೇಕ್ ಮಾಡಿಬಿಟ್ಟೆ, ಹೌದು, ಒಂದು ಚಿಕ್ಕ ಮಿಸ್ಟೇಕು ತುಂಬ ಕಾಸ್ಟ್ ಮಾಡ್ತಂದ್ರೆ ಹೇಳ್ಬೋದು. ಇವರು ಕೂಡ ಫೈನಲ್ ಅಂದರೆ ಈ ಟಾಸ್ಕ್ನಾಗ ಗೆಲ್ಬೋದಾಗಿತ್ತು, ಮತ್ತು ಇವರು ಬೇರೆ ಅಧಿಕಾರ ಸಿಗ್ತಿತ್ತು, ಓಕೆನಾ? ಕಾವ್ಯ ಕೂಡ ಅದನ್ನೇ ಮಾತಾಡ್ತಿರ್ತಾರೆ. ಅದಾದಮೇಲೆ ಧನುಷ್ ಕೂಡ ಬರ್ತಾರೆ. ನಾನು ಅದನ್ನೇ ಹೇಳಿದೆ ಅಂತ ನಾನು ಹೇಳಿಲ್ವಾ ಗೈಸ್, ಧನುಷ್ ಏನು ಅನ್ಫೇರ್ ಡಿಸಿಷನ್ ತಗೊಂಡಿಲ್ಲ, ಮತ್ತೆ ಏನು ಮೋಸ ಆಗಿಲ್ಲ. ಇಲ್ಲಿ ಕಟ್ಟಾಗಿ ಹೇಳಿದರೆ ಅದನ್ನ ಅರ್ಥ ಮಾಡ್ಕೊಂಡಿಲ್ಲ ಸೂರಜ್ ಮತ್ತೆ ರಾಶಿಕಾ ಅಂತ ಅನ್ಸ್ತು ಅನಿಸ್ತು. ನೆನೆ ಕ್ಲಿಯರಾಗಿ ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ. ನಾನು ಎಪಿಸೋಡ್ ಇವಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದೆ. ಸೊ ಧನುಷ್ ಅವ್ರದ್ದು ಕೂಡ ಯಾವುದೇ ರೀತಿ ತಪ್ಪಿಲ್ಲ, ಅವರು ಕ್ಲಿಯರಾಗಿ ಹೇಳಿದ್ರು. ಬಟ್ ತಲೆಗೆ ಹಾಕೊಳ್ಳಿಲ್ಲ. Heat of the ಸಾರಿ ಆಟದಲ್ಲಿ ಆಟ ಆಡ್ತಿರ್ಬೇಕಾದ್ರೆ ಹೆವಿ ಇನ್ವಾಲ್ವ್ ಆಗ್ಬಿಟ್ಟಿರೋ ಅಂತ ಅನ್ಸುತ್ತೆ. ಇರಲಿ. ಇದಾದ್ಮೇಲೆ ರಾಶಿಕಾ ಪಾಪ ಕಣ್ಣೀರು ಹಾಕೊಂಡು ಎಲ್ಲ ಆಗಿ ಸಮಾಧಾನ ಮಾಡ್ಕೊಂಡು ಆಚೆಗೆ ಬರ್ತಾರೆ. ಅಲ್ಲಿ ಅಳ್ತಿರ್ತಾರೆ ಯಾರು, ಸೂರಜ್, ಓಕೆನಾ? ಅವ್ರನ್ನ ಸಮಾಧಾನ ಮಾಡ್ತಾರೆ. ಗುಡ್, ಅವರಿಬ್ಬರು ಬಾಂಡಿಂಗ್ ನೋಡೋಕೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಕಷ್ಟದಲ್ಲಿ ಆಗೋದಿದೆಯಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಅವ್ರುಗಳು ಹೇಳ್ತಾರೆ ತಯಾರಿಸ್ಕೊಬೇಡ ಅನ್ನೋ ರೀತಿ ಹೇಳ್ತಾರೆ. ಜೊತೆಗೆ ನಾಳೆಯಿಂದ ಟಾಸ್ಕ್ ಆಡೋಕ್ಕಾಗಲ್ಲ ಅನ್ನೋದು ಕಷ್ಟ, ಬೇಜಾರಾಗ್ತಿದೆ ಅನ್ನೋ ರೀತಿ ಮಾತಾಡ್ತಾರೆ. ಸೊ ಇಲ್ಲಿ ರಾಶಿಕಾ ಅವರು ಗೆಲ್ಲೇಬೇಕು ಅನ್ನೋಕ್ಕೆ ಹೆಚ್ಚಾಗಿ ಅದೇನೋ ಸಿಗ್ಲೇಬೇಕು, ಕ್ಯಾಪ್ಟನ್ಶಿಪ್ ಟಾಸ್ಕ್ ಆಡಲೇ ಏನೋ ಕ್ಯಾಪ್ಟನ್ಸಿ ನಂಗೆ ಆಗಬೇಕು, ನಾವು ಕ್ಯಾಪ್ಟನ್ ಆಗಬೇಕು ಅನ್ನೋಕೆ ಹೆಚ್ಚಾಗಿ ನಾನು ಟಾಸ್ಕ್ ಆಡಬೇಕು, ನಾನು ಪ್ರೂವ್ ಮಾಡ್ಕೋಬೇಕು ಅನ್ನೋದನ್ನ ತಲೆಯಲ್ಲಿ ತುಂಬ ಇಟ್ಕೊಂಡಿದ್ರು ಅಂತ ಅನ್ಸುತ್ತೆ. ಅದಕ್ಕೇ ಅವ್ರ ಟಾಸ್ಕ್ಗಳು ಕೂಡ ತುಂಬ ಚೆನ್ನಾಗಿ ಹೋಗ್ತಿರೋದು. ಈ ರೀತಿ ಆಟ ಆಡಲಿ. ಇದೆಲ್ಲ ಆದಮೇಲೆ ಸೂರಜ್ ಕೂಡ ತುಂಬ ಕಣ್ಣೀರಾಗ್ತಾರೆ, ಸಮಾಧಾನ ಮಾಡ್ತಾರೆ. ಸ್ಟ್ರಾಂಗ್ ಅಂತ ಹೇಳಿ ರೀಸನ್ ಕೊಟ್ಟರು ತ್ಯಾಗೇಶ್ ಅಂತ ಹೇಳ್ತಾರೆ. ಸೊ ಅಶ್ವಿನ್ ಗೌಡ ಇದನ್ನೇ ಪಾಯಿಂಟ್ ಹೇಳಿರ್ತಾರೆ, ಓಕೆನಾ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅಶ್ವಿನ್ ಗೌಡ ಬಂದ್ಬಿಟ್ಟು ಸಾರಿ ಕೂಡ ಕೇಳ್ತಾರೆ. ಆಕ್ಚುಲಿ ನನಗೆ ಈ ವಾರ ಅಶ್ವಿನ್ ಗೌಡರು ತುಂಬ ಬದಲಾವಣೆ ಕಾಣಿಸ್ತಾ ಇದೆ. ಆಕ್ಚುಲಿ ನೀವು ಅಬ್ಸರ್ವ್ ಮಾಡಿ ಗೈಸ್, ಅವರೆಲ್ಲ ಸುಮ್ಮನೆ ಹೋಗಿ ಸಾರಿ ಕೇಳೋರು ಅಲ್ವೇ ಅಲ್ಲ, ಬಟ್ ಬರ್ತಿದ್ದಾರೆ, ಸಾರಿ ಕೇಳ್ತಿದ್ದಾರೆ, ಒಂದು ಮಾತಾಡ್ತಿದ್ದಾರೆ, ಒಪಿನಿಯನ್ ಹೇಳ್ತಿದ್ದಾರೆ. ಇವಾಗಲೂ ಏನು ತಪ್ಪೇ ಮಾಡಲ್ಲ ಅಂತಲ್ಲ, ತಪ್ಪು ಮಾಡ್ಬೋದು, ಬಟ್ ತುಂಬ ಪಾಸಿಟಿವ್ ಸೈಡ್ ಇದ್ದಾರೆ ಅಂತ ಹೇಳ್ಬೋದು. ಈ ಥರ ಅಶ್ವಿನಿ ಗೌಡರು ತುಂಬ ಇಷ್ಟ ಆಗ್ತದೆ ನನಗಂತೂ. ನಿಮಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದಾದಮೇಲೆ ಈ ಒಂದು ರಿಂಗ್ ಬರುತ್ತಲ್ಲ, ಸೊ ಅದ್ರದ್ದು ಕೂಡ ಒಂದಿಷ್ಟು ಕಾಮಿಡಿ ಆಗ್ತಾ ಇರುತ್ತೆ. ಈಗ ರಘುಣ ಕಿತ್ಕೊಳ್ಳೋದು ಇದೆಲ್ಲ ಮಾಡ್ತಿರ್ತಾರಲ್ಲ, ಅದಕ್ಕೆ ಎಲ್ಲ ರಜತ್ ಮತ್ತು ಧನುಷ್ ಅವರು ಇವರೆಲ್ಲ. ಆ್ಯಂಡ್ ಆ್ಯಕ್ಚುಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ರಜತ್ ಹೆಂಗೆ ಬಂದರು ಏನೇನೋ ಆಗುತ್ತೆ ಅಂತ ನಾವು ಅನ್ಕೊಂಡ್ವಿ, ಬಟ್ ಅವರಂತೂ ಗಿಲ್ಲಿ ಜೊತೆ ಆ ಗಿಲ್ಲಿ ಮಾಡೋಂಥ ಕಾಮಿಡಿಗಂತೂ ನಕ್ಕು ನಕ್ಕು ಸಾಕಾಗ್ತದೆ ಅವ್ರ ಕೈಲಿ. ಅವರಿಬ್ಬರು ಕಾಂಬೋ ಸಖತ್ತಾಗಿ ವರ್ಕ್ ವರ್ಕ್ ಆಗ್ತದೆ ಅಂತ ಹೇಳ್ಬೋದು. ಇಬ್ಬರು ಕೂಡ ಸಿಕ್ಕಾಪಟ್ಟೆ ತರಲೆಗಳೇ, ಸಖತ್ತಾಗಿ ಎಂಜಾಯ್ ಮಾಡ್ತಾರೆ ಅಂತ ಅನಿಸ್ತು. ಆಮೇಲೆ ಒಂದು ಕಡೆ ನಮ್ಮ ರಘುವಣ್ಣ ಸ್ವಿಮ್ಮಿಂಗ್ ಪೂಲಲ್ಲಿ ಇದು ಮಾಡ್ತಿರ್ತಾರೆ, ಬರ್ತಾರೆ. ಪಾಪ ಗುರು ಗಿಲ್ಲಿ ಎಷ್ಟು ಸಲ ನೀರು ಹಾಕಿದಾರೆ ಗೊತ್ತಾ? ಆ್ಯಕ್ಚುಲಿ ನಿಜ ಹೇಳ್ತೀನಿ, ಗಿಲ್ಲಿ ಇಲ್ಲಿ ಈ ಸ್ಪೋರ್ಟಿವ್ನೆಸ್ ಇದೆಯಲ್ಲ ಅದು ಸೂಪರ್ ಅಂತ ಹೇಳ್ಬೋದು. ನೀವು ಅಬ್ಸರ್ವ್ ಮಾಡಿ ಗಾಯ್ಸ್, ಗಡ್ಡ ಬೋಡ್ಸಿದ್ದಾಗ್ಬೋದು, ತಿರ್ಗಿ ಎರಡು ಮೂರು ಸಲ ಅದಾಗಿದೆ. ಆಮೇಲೆ ಹೋಗಿ ನೀರಿಗೆ ಎತ್ತಾಕೋದು ಒಂದೆರಡು ಸಲ ಆಗಿಲ್ಲ. ಈಗ ಟಾ ಏನೋ ರೂಲ್ಸ್ ಬ್ರೇಕ್ ಮಾಡಿ ನೀರಿಗೆ ಎತ್ತಾಕ್ರೆ ಗರಂ ಆಗ್ತಾರೆ ತುಂಬ ಜನ. ಹಿಂಗಿರ್ಬೇಕಾದ್ರೆ ಈ ವ್ಯಕ್ತಿ ಎಷ್ಟೇ ಸಲ ನೀರಿಗೆ ಎತ್ತಾಕಿ ಏನೇ ಮಾಡಿ ಅಲ್ಲೊಂದು ತಮಾಷೆ ಮಾಡ್ಕೊಂಡು ತರಲೆ ಮಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಎಲ್ಲರಿಗೂ ಎಂಜಾಯ್ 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 ಮಾಡೋಕೆ ಬಿಡ್ತಾ, ತಾವು ಎಂಜಾಯ್ ಮಾಡ್ತಾ ಜನಗೂ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅಂತ ಅನ್ಸುತ್ತೆ. ಸೂಪರ್ ಅಂತ ಅನಿಸ್ತು. ವೆರಿ ಸ್ಪೋರ್ಟಿವ್ ಗುರು ಗಿಲ್ಲಿ ಮಾತ್ರ, ನನಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಬಟ್ ಒಂದ್ ಕಡೆ ಪಾಪ ಅಂತ ಅನ್ಸುತ್ತೆ. ಇದಾದ್ಮೇಲೆ ತಿರ್ಗಾ ಸ್ವಿಮ್ಮಿಂಗ್ ಪೂಲ್ಗೆ ಹಾಕ್ತಾರೆ. ಅಲ್ಲೂ ಕೂಡ ರಘುವಣ್ಣ ಜೊತೆ ಒಂದಿಷ್ಟು ಕಾಮಿಡಿ ತರಲೆಗಳು ಸಖತ್ತಾಗಿತ್ತು. ಆ ಕಡೆ ಕಾವ್ಯ ಮತ್ತೆ ಸ್ಪಂದನ ಎಂಜಾಯ್ ಮಾಡ್ರು ಫುಲ್ ಅಂತಲೇ ಹೇಳ್ಬೋದು. ಅಭಿ ಆಗ್ಬೋದು, ಧನುಷ್ ಆಗ್ಬೋದು. ನೋಡಿ ಇಲ್ಲೇ ಒಂದು ವಿಷಯ ಹೇಳ್ತೀನಿ, ಅರ್ಥ ಮಾಡ್ಕೊಡ್ರಿ. ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ. ನೀವಂತೀರಾ ಅವ್ರು ಇವ್ರ ಬಗ್ಗೆ ಮಾತಾಡೋ, ಅವ್ರು ಇವ್ರ ಬಗ್ಗೆ. ಅಲ್ಲಿರೋದು ಎಷ್ಟು ಜನ, ನೂರು ಜನ, ನೂರು ದಿನಗಳ ಆಟದಲ್ಲಿ ಒಂದಿರೋದು ಒಂದು ಇಪ್ಪತ್ತು ಜನ ಏನೋ ಬರ್ತಾರೆ, ಹದಿನೆಂಟು ಹತ್ತೊಂಬತ್ತು ಜನ ಬರ್ತಾರೆ. ಅದರಲ್ಲಿ ಇವಾಗ ಇರೋದು ಎಷ್ಟು, ಒಂದು ಹನ್ನೆರಡು ಹದಿಮೂರು ಜನ ಏನೋ ಇದಾರೆ ಅನ್ಸುತ್ತೆ ಅಲ್ವಾ? ಸೊ ಇಷ್ಟು ಜನದಲ್ಲಿ ಇರೋದನ್ನೇ ಮಾತಾಡಬೇಕಾಗತ್ತೆ, ಬೇರೆ ಆಪ್ಷನ್ ಇಲ್ಲ. ಸೊ ಅದನ್ನೆಲ್ಲ ನೆಗೆಟಿವ್ ತಗೊಳಕ್ ಹೋಗ್ಬೇಡಿ, ಮಾತಾಡ್ಕೊಳ್ಳಿ, ಎಂಜಾಯ್ ಮಾಡಲಿ. ಕೊನೆಗೆ ಅವ್ರು ಚೆನ್ನಾಗಿದ್ದಾರಲ್ವಾ, ಅದನ್ನ ನೋಡಿ ಎಂಜಾಯ್ ಮಾಡೋಣ, ಓಕೆನಾ? ಇದೆಲ್ಲ ಆದ್ಮೇಲೆ ಪಾಪ ಎತ್ತಕ್ಕೆ ಹೋಗ್ತಾರೆ, ಪ್ಯಾಂಟ್ ಕೂಡ ಇದಾಗ್ಬಿಡುತ್ತೆ, ತಿರ್ಗಾ ನೀರು ಬರ್ತಾರೆ, ತಗ್ಲಾಕೋತಾರೆ. ಒಟ್ಟಿನಲ್ಲಿ ಸಗದಾಗಿತ್ತು ಅಂತ ಹೇಳ್ಬೋದು ಇದೆಲ್ಲ ಕೂಡ. ಇದೆಲ್ಲ ಆದಮೇಲೆ ನಿನ್ನೆ ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ತುಂಬ ಜನಕ್ಕೆ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ಅನ್ಕೋತೀನಿ. ನನ್ನ ಕಮೆಂಟ್ ಸೆಕ್ಷನ್ ನಿನ್ನೆ ಕೂಡ ನಾನು ವಿಡಿಯೋದಲ್ಲಿ ಹೇಳಿದ್ದೆ, ಇವತ್ತು ಬೆಳಗ್ಗೆ ವಿಡಿಯೋ ಕೂಡ ಹೇಳಿದ್ದೀನಿ. ರಕ್ಷಿತಾ ಅವ್ರ ಬಗ್ಗೆ ತುಂಬ ನೆಗೆಟಿವ್ ಆಗಿ ಅನ್ಕೋತಿರು, ಅವರಿಂದ ಖಂಡಿತವಾಗ್ಲೂ ತಪ್ಪಾಗ್ತದೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ಕೆಟ್ಟ ಉದ್ದೇಶಗಳಿಲ್ಲ, ಇನ್ನೊಬ್ಬರನ್ನ ಟಾರ್ಗೆಟ್ ಮಾಡಬೇಕು ಅನ್ನೋದಿಲ್ಲ. ಅನ್ಸೋದನ್ನ ಮಾತಾಡ್ಬಿಡ್ತಾರೆ, ಹೇಳ್ಬಿಡ್ತಾರೆ, ಅದೇ ಪ್ರಾಬ್ಲಮ್ ಆಗ್ತಿರುವಂಥದ್ದು. ಸ್ವಲ್ಪ ಯೋಚನೆ ಮಾಡಿ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಮಾತಾಡಿದ್ರೆ ಬೆಸ್ಟ್ ಆಗುತ್ತೆ. ಬಟ್ ಏನಪ್ಪ ಅಂದ್ರೆ ನೆನ್ನೆ ಕ್ಯಾಪ್ಟನ್ ವಿಷಯದಲ್ಲಿ ಯಾರು ತೆಗಿತಾರೆ ಏನು ಕತೆ ಅನ್ನೋದ್ರ ಬಗ್ಗೆ ಬಂದಾಗ ಯಾರನ್ನ ತೆಗಿತಿದೆ ಅನ್ನೋ ರೀತಿ ಮುಂದೆ ಅಲ್ಲಿ ನನ್ನ ತಲೆಯಲ್ಲಿ ಎಲ್ಲರೂ ಇದ್ದಾರೆ. ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ ಆಲ್ರೆಡಿ ಅಭಿ ಅವರು ಆಗ್ಬೋದು, ಸ್ಪಂದನ ಆಗ್ಬೋದು, ಆಲ್ರೆಡಿ ಕ್ಯಾಪ್ಟನ್ ಆಗಿದ್ದಾರೆ. ಸೊ ಅವ್ರು ನಾನು ಅಭಿ ಅವ್ರದ್ದು ಕ್ಯಾಪ್ಟನ್ ಆಗಿರ್ತಾರಲ್ಲ, ಸೊ ಅದನ್ನ ನಾನು ತೆಗಿತೀನಿ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಒಂದು ಅಕ್ಸೆಪ್ಟಲ್ಲಿ ಒಂದೇನಪ್ಪ ಅಂದರೆ ಒಬ್ರು ಅಕ್ಸೆಪ್ಟ್ ಮಾಡ್ಬೋದು, ನಾನು ಇನ್ನೊಬ್ರನ್ನ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ, ಅಲ್ಲಿ ಇಬ್ಬರನ್ನೂ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ, ಆ ಥರ ಒಪಿನಿಯನ್ ಅಂತ ಹೇಳ್ತಾರೆ. ಅಂದರೆ ಸ್ಪಂದನ ಮತ್ತು ಅಭಿ ಬಗ್ಗೆ ಹೇಳುವಂಥದ್ದು, ಓಕೆನಾ? ಆಮೇಲೆ ನನಗೆ ಗಿಲ್ಲಿ ಕ್ಯಾಪ್ಟನ್ಸಿನ ನೋಡಬೇಕು ಅನ್ನೋದಿದೆ ಅಂತ ನೋಡಿ. ರಘು ಅಣ್ಣ ಮತ್ತು ಇವರು ರಕ್ಷಿತಾ ಶೆಟ್ಟಿ ಇವರು ಗಿಲ್ಲಿಯವ್ರ ವಿಷಯದಲ್ಲಿ ಏನೋ ಒಂದು ಮಾತಾಡಿದ್ರು ಅಂದ್ಬಿಟ್ಟೆ ತುಂಬ ಜನ ನೆಗೆಟಿವ್ ಮಾಡೋದು ನಾನು ನೋಡಿದ್ದೀನಿ, ಓಕೆನಾ. ಬಟ್ ನೀವು ಅರ್ಥ ಮಾಡ್ಕೋಬೇಕಾದೇನಂದ್ರೆ ಇವಾಗ ಕೂಡ ಈ ವ್ಯಕ್ತಿಗಳು ಅವ್ರನ್ನ ಕ್ಯಾಪ್ಟನ್ ನೋಡ್ಬೇಕು ಅಂತ ಅನ್ಕೋತಾರೆ. ರಘುಣ ಕೂಡ ಒಂದ್ಸಲ ಹೇಳಿರ್ತಾರೆ, ಓಕೆನಾ. ಸೊ ಇವೆಲ್ಲನೂ ಕನ್ಸಿಡರ್ ಮಾಡಿ ಗೈಸ್. ಏನೋ ಒಂದು ಒಪಿನಿಯನ್ ಹೇಳ್ತಿದ್ದಾರೆ ಅಂದಾಗ ಯಾರು ಕೆಟ್ಟವರಾಗಲ್ಲ. ಇದೆಲ್ಲ ಸ್ಪರ್ಧಿಗಳ ಫ್ಯಾನ್ಸ್ಗಳು ಕೂಡ ಹೇಳ್ತಿದ್ದೀನಿ. ಯಾರೋ ಯಾರೊಬ್ಬರ ಬಗ್ಗೆ ಹೇಳ್ತಿದ್ದಾರೆ ಅಂದಾಗ ಸಿಚುವೇಶನ್ ಅರ್ಥ ಮಾಡ್ಕೊಳ್ಳಿ, ಯಾಕೆ ಹೇಳ್ತಿದ್ದಾರೆ, ಆ ಥರ ವಿಷಯಗಳಿದೆಯಾ, ಏನು ಕತೆ, ಇವೆಲ್ಲನೂ ಕೂಡ ಕನ್ಸಿಡರ್ ಮಾಡಿ. ಅವಾಗ ನೀವು ಯಾರಿಗೂ ಕೂಡ ನೆಗೆಟಿವ್ ಮಾಡಲ್ಲ. ಸೊ ನನಗೆ ಇಲ್ಲಿ ಒಂದು ಸೂರಜ್ ಮತ್ತೆ ನಮ್ಮ ಯಾರು ರಾಶಿಕಾ ಇವರಿಬ್ರು ಕೂಡ ಗಿಲ್ಲಿಯವ್ರಿಗೆ ಸಿಗಬಾರ್ದು ಅನ್ನೋದ್ ಬಗ್ಗೆ ಮಾತಾಡ್ತಿರ್ತಾರೆ. ಅಂದ್ರೆ ಸಿಗಬಾರ್ದು, ಅವ್ರಿಗೆ ಬೇಡ ಅನ್ನೋ ರೀತಿ, ಅವ್ರ ಹೆಸರು ತಗೊಂಡು ಆಚೆ ಇಟ್ಬಿಡು ಅನ್ನೋ ರೀತಿ ಗೆದ್ರೆ. ಬಟ್ ಏನಂದ್ರೆ ಒಂದಿಷ್ಟು ವಿಷಯಗಳಾಗಿದೆ, ಓಕೆನಾ. ಅವ್ರ ಮನ್ಸಿಗೂ ಕೂಡ ಹರ್ಟ್ ಆಗಿರ್ಬೋದು. ಇವಾಗ ಗಿಲ್ಲಿ ಅವ್ರಿಗೆ ಇವ್ರು ಮಾತಾಡೋದು ಹರ್ಟ್ ಆಗಿರುತ್ತೆ ಅಂದ್ರೆ ಅವ್ರು ಮಾತಾಡೋದು ಇವ್ರಿಗೆ ಹರ್ಟ್ ಆಗಿರಲ್ವಾ? ಸೊ ಆ ಥರ ತಗೊಳ್ಳಿ. ಸೊ ಹಾಗಾಗಿ ಆ ಥರ ಒಪಿನಿಯನ್ ಬರುತ್ತೆ. ಸೊ ಅದು ಸರಿ ಇಲ್ಲ ನನ್ನ ಪ್ರಕಾರ, ಓಕೆನಾ. ಯಾಕಂದ್ರೆ ನಿಮ್ಮ ಆಟ ನೀವು ಆಚೆ ಬಂದಾಗಿದೆ, ಬಟ್ ಇನ್ನೊಬ್ರು ನೀವು ಆಚೆ ಹಾಕ್ಬೇಕು ಇವಾಗ ಪ್ಲಾನ್ ಕೊಡ್ತಿದ್ದೀರಾ ಅಂದ್ರೆ ತಪ್ಪಲ್ವ ಅಂತ ಬರುತ್ತೆ. ಬಟ್ ಸ್ಟಿಲ್ ನಂಗೆ ಇಲ್ಲಿ ಖುಷಿಯಾಗಿದ್ದೇನಪ್ಪ ಅಂದ್ರೆ ಅಲ್ಲಿ ಗಿಲ್ಲಿನ ಆಚೆ ಹಾಕ್ಬೇಕು ಅನ್ನೋ ಪ್ಲಾನ್ ಇತ್ತು ಇವ್ರಿಗೆ, ಯಾಕಂದ್ರೆ ಗಿಲ್ಲಿ ಆ ಲೆವೆಲ್ ಗುರ್ಸ್ಬಿಟ್ಟಿದ್ದಾರೆ ಹಾಗಾಗಿ. ಬಟ್ ಇಲ್ಲಿ ಇನ್ನೊಂದೇನಪ್ಪ ಅಂದ್ರೆ ಒಂದು ಕ್ಲಿಯರ್ ಆಗುತ್ತೆ, ಆಗ ರಕ್ಷಿತಾ ಅವರು ಯಾವುದೇ ಕಾರಣಕ್ಕೂ ಇನ್ಫ್ಲುಯೆನ್ಸ್ ಆಗಲ್ಲ ಅಂತ. ಅವ್ರು ಏನೇ ಹೇಳಿದ್ರು ಕೂಡ ಅವ್ರಿಗೆ ಏನಿಸ್ತೋ ಅದನ್ನೇ ಹೇಳ್ತಾರೆ ತಿರ್ಗಾ. ಅವ್ ಆಮೇಲೆ ಹೇಳುವಂಥದ್ದು ಏನಪ್ಪ ಅಂದ್ರೆ ಚೈತ್ರ ಹಾಕೋರು ಇಲ್ಲಿ ಮತ್ತೆ ನೀನು ಕ್ಯಾಪ್ಟನ್ ಅಂತ ಬಂದಾಗ ನಾಮಿನೇಷನ್ ಅಂತ ಈಗ ನಾಮಿನೇಟ್ ಮಾಡ್ತೀಯಾ, ಮತ್ತೆ ಕ್ಯಾಪ್ಟನ್ಶಿಪ್ ಕ್ಯಾಪ್ಟನ್ಸ್ ಕೂಡ ಅದೇ ಅವ್ರೇ ಆಗ್ಬೇಕು ಅಂತ ಹೇಳ್ತೀರಾ ಹೇಳ್ತೀಯಾ. ಈಗ ನೆಕ್ಸ್ಟು ಈ ಕ್ಯಾಪ್ ನಾಮಿನೇಷನ್ ಅಂತ ಬಂದಾಗ ಈ ವಾರ ಹೋಗ್ಬೇಕು ಅಂತ ಬರುತ್ತೆ, ಅದೇ ಕ್ಯಾಪ್ಟನ್ ಅಂತ ಬಂದಾಗ ಮುಂದಿನ ವಾರ ಸೇವಾಗರ ಲೆಕ್ಕ ಬರುತ್ತೆ. ಸೊ ಇದು ಇದನ್ನೇ ಹೇಳ್ತಾರೆ ಸುದೀಪಣ್ಣ ಈ ಸೀಸನ್ ಬಗ್ಗೆ ಅಂತ ಹೇಳ್ತಾರೆ, ಓಕೆನಾ. ಅದು ಸತ್ಯನೇ. ಬಟ್ ಅದಕ್ಕೆ ಇವ್ರು ಕೊಡುವಂಥ ಉತ್ತರ ಏನಪ್ಪ ಅಂದ್ರೆ ಅವತ್ತಿಂದ ಅವತ್ತಿಗೆ ಮುಗಿಯುತ್ತೆ, ನಾಳೆ ಬೇರೆ ಪರ್ಸ್ಪೆಕ್ಟಿವ್ ಅಂತ ಹೇಳ್ತಾರೆ. ನನಗೆ ಈ ಪಾಯಿಂಟ್ ನಿಜ ಅಂತ ಅನಿಸ್ತು, ಇಲ್ಲಿವರೆಗೂ ನಾನು ಹಾಗೆ ನೋಡ್ತಾ ಇದ್ದೆ. ಬಟ್ ನೆನ್ನೆ ಒಂದು ವಿಷಯ ನನ್ನ ತಲೆ ಬಂದಿದ್ದೇನೆಂದ್ರೆ ಈ ಪಾಯಿಂಟ್ಗಳು ನೋಡ್ತಿರ್ಬೇಕಾದ್ರೆ ಈಗ ಆ ಪರ್ಸ್ಪೆಕ್ಟಿವ್ನ ಅವತ್ತೇ ಬಿಟ್ಬಿಡ್ತೀನಿ, ಅದನ್ನ ತಗೊಳ್ಳಲ್ಲ ಅಂತ ಹೇಳಿದ್ದು ರಕ್ಷಿತ್ ಅವರು ಒಂದು ವಿಷಯನ ಕನ್ಸಿಡರ್ ಮಾಡಿಲ್ಲ, ಇನ್ನೂ ಕೂಡ ಇನ್ನೂ ಕೂಡ ಅದ್ರ ಬಗ್ಗೆ ಕ್ಲಾರಿಟಿ ಕೂಡ ತಗೊಂಡಿಲ್ಲ, ಅದನ್ನ ಇನ್ನೂ ಬಿಡು ಕೂಡ ಬಿಟ್ಟಿಲ್ಲ ಅಂತ ಅನ್ಸುತ್ತೆ. ಅದ್ರ ಬಗ್ಗೆ ಅಂದ್ರೆ ಗಿಲ್ಲಿ ಅವರು ಆಂಕರ್ ಬಗ್ಗೆ ಏನೋ ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ ಧನುಷ್ ಅವ್ರಿಗೆ ಹೇಳ್ತಿದ್ರು, ಅದು ಹೋದ ವಾರ ಯಾವ್ದಾಗಿದ್ದು ಆ ಪರ್ಸ್ಪೆಕ್ಟಿವ್ ಬಿಡ್ಬೇಕಾಗಿತ್ತು, ಅವತ್ತು ಮುಗ್ದೋಗಿತ್ತು. ಬಟ್ ಇನ್ನೂ ಅದನ್ನ ಇಟ್ಕೊಂಡಿರೋ, ಓಕೆನಾ. ಸೊ ಅದನ್ನು ಕ್ಲಿಯರ್ ಮಾಡ್ಕೊಂಡ್ರೆ ಒಳ್ಳೇದು, ಕ್ಲಿಯರ್ ಮಾಡ್ಕೊಂಡಿಲ್ಲ ಅನ್ನೋದು ಅಲ್ಲಿ ಗೊತ್ತಾಗ್ತಿತ್ತು, ಓಕೆನಾ. ಸೊ ಇದೆಲ್ಲ ಆಗುತ್ತೆ. ಅಲ್ಲಿ ಒಂದು ವಿಷಯ ಅರ್ಥ ಆಗಿದ್ದೇನೆಂದ್ರೆ ಓಕೆ ರಕ್ಷಿತಾ ಈ ತರ ಹಿಂಗೆ ಹಿಂಗೆ ಅಂತ ಅರ್ಥ ಆಯ್ತು. ಬಟ್ ಆ ಥರ ಇದ್ರೆ ಏನಾಗುತ್ತೆ ಗೊತ್ತಾ, ಅಲ್ಲಿ ಆ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದಾಗ ತುಂಬಾ ಎಡ್ವರ್ಟ್ ಆಗುತ್ತೆ. ಸೊ ಆ ಎಡ್ವರ್ಟ್ ಆದಾಗ ಜನ ಮಾತಾಡ್ತಾರೆ. ಸೊ ಅದಕ್ಕೆ ದಾರಿ ಮಾಡ್ಕೊಡ್ಬಾರ್ದು ಅಂದ್ರೆ ಇಲ್ಲಿ ಒಂದು ರೀಸನ್ ಆಗ್ಬೋದು, ಪರ್ಸ್ಪೆಕ್ಟಿವ್ ಅನ್ನೋದಾಗ್ಬೋದು, ಪ್ರತಿಯೊಂದು ಕೂಡ ಯೋಚನೆ ಮಾಡಿ ಕ್ಲಿಯರ್ ಆಗಿ ಡಿಸಿಷನ್ ತಗೋಬೇಕಾಗತ್ತೆ. ಅದನ್ನ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಕಾದ್ ನೋಡೋಣ, ಓಕೆನಾ. ಇದೆಲ್ಲ ಆದ್ಮೇಲೆ ಮಾರ್ನಿಂಗ್ ಸಾಂಗ್ ಆಗುತ್ತೆ, ಕರಾಬ್ ಸಾಂಗು ಸಖತ್ತಾಗಿತ್ತು. ಆಮೇಲೆ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿ ಸಾಂಗ್ಗಳು ಬಂದಾಗಲೂ ಕೂಡ ಒಂದೊಂದು ಲೈನ್ ಬಂದಾಗ ಒಬ್ಬೊಬ್ಬರನ್ನ ಫೋಕಸ್ ಮಾಡ್ತಾರೆ. ಅದನ್ನ ಯೋ ನೋಡಿದ್ರೆ ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ. ಬಟ್ ನಿನ್ನೆ ಕಿಂಗ್ ಅಂತ ಬಂದಾಗ ಗಿಲ್ಲಿ ಅವ್ರನ್ನ ತೋರಿಸೋದು, ಕ್ವೀನ್ ಅಂತ ಬಂದಾಗ ಕಾವ್ಯನ ತೋರಿಸೋದು, ಈ ತರ ಬರ್ತಾ ಇರುತ್ತೆ. ಅದೇ ರೀತಿ ಬೇರೆಯವ್ರದ್ದು ಕೂಡ ಬರುತ್ತೆ. ಸೊ ಅದನ್ನ ನೀವು ಅಬ್ಸರ್ವ್ ಮಾಡಿ ಬೇರೆ ಬೇರೆ ಸಾಂಗ್ಗಳಲ್ಲಿ ಅದ್ರಲ್ಲಿ ಒಂದು ಮೀನಿಂಗ್ ಇರುತ್ತೆ, ಅದಕ್ಕೋಸ್ಕರ ಎಡಿಟ್ ಮಾಡಾಕುವಂಥದ್ದು. ಅದನ್ನ ಎಷ್ಟು ಜನ ಗಮನಿಸಿದ್ರೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡುವ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ಧ್ರುವ ಜೋ ಧ್ರುವಂತ್ ಅವ್ರ ವಾಯ್ಸ್ ಜೋರಾಗ್ತಿದೆ ಅಂದ್ಬಿಟ್ಟು ಮಾತಾಡ್ತಾ ಗಿಲ್ಲಿ, ರಜತ್, ರಘುವಣ್ಣ ಇವರೆಲ್ಲ ಮಾತಾಡ್ತಾ ಕೂತಿರ್ತಾರೆ. ಅಲ್ಲಿ ಅದನ್ನ ಸ್ಟಾಪ್ ಮಾಡ್ಬೇಕು ಅಂತ ಗಿಲ್ಲಿ ಹೇಳ್ತಿರ್ತಾರೆ, ಓಕೆನಾ. ಸೊ ಇಲ್ಲಿ ಗಿಲ್ಲಿ ಅವರು ಯಾರು ಏನೇನ್ ಮಾಡ್ತಿದ್ರೆ, ಹೆಂಗೆ ಏನ್ ಕತೆ, ಎಷ್ಟು ಇಂಪ್ರೂವ್ಮೆಂಟ್ ಆಗ್ತದೆ ಎಲ್ಲಾನು ಕೂಡ ಚೆನ್ನಾಗಿ ಅನಲೈಸ್ ಮಾಡೋ ರೀತಿ ಇದೆ. ಅದನ್ನ ಸ್ಟಾಪ್ ಮಾಡೋದಕ್ಕೆ ಒಂದು ಸ್ಟ್ರಾಟಜಿ ಕೂಡ ಯೂಸ್ ಮಾಡ್ತಿರ್ಬೋದು ಅಂತ ಅನ್ಸುತ್ತೆ. ಕೆಲವೊಬ್ರಿಗೆ ಅದು ಕಾಮಿಡಿ ಅಂತ ಅನ್ಸ್ಬೋದು, ಬಟ್ ಇಲ್ಲಿ ಅವರು ಟ್ರಿಗರ್ ಮಾಡೋಂಥದ್ದು ಇದನ್ನ ಮಾಡೋಂಥದ್ದೆಲ್ಲ ಒಂದು ಸ್ಟ್ರಾಟಜಿ ಕೂಡ ಆಗಿರ್ಬೋದು ಗಿಲ್ಲಿ ಅವ್ರದ್ದು ಅಂತ ಅನ್ಸುತ್ತೆ. ಅಲ್ಲಿ ಒಂದಿಷ್ಟು ತಮಾಷೆ ತರಲೆಗಳಾಗ್ತಾ ಇರುತ್ತೆ. ಗಿಲ್ಲಿ ಗಿಲ್ಲಿ ಮಾತುಗಳನ್ನ ಕೇಳಿ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಿರ್ತಾರೆ. ಆಮೇಲೆ ಉಪ್ಪಿಯವರ ಡೈಲಾಗು ಸ್ವರ್ಗ ಅನ್ನೋದು ಅದೆಲ್ಲ ಸಖತ್ ಅಂತ ಹೇಳ್ಬೋದು. ಆ್ಯಂಡ್ ರಜತ್ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಆ್ಯಂಡ್ ಯಾರು ಅನ್ಕೊಂಡಿರಿ ಗೈಸ್, ರಜತ್ ಗಿಲ್ಲಿ ಇವರಿಬ್ರು ಕಾಂಬೋ ಹಿಂಗೆ ವರ್ಕ್ ಆಗುತ್ತೆ ಅಂತ. ಬಟ್ ನನಗೆ ಗೊತ್ತಿತ್ತು, ಯಾಕಂದ್ರೆ ನಂಗೆ ಆಲ್ರೆಡಿ ಹೊರಗಡೆ ಅಪ್ಡೇಟ್ಗಳಿತ್ತಲ್ಲ, ಗಿಲ್ಲಿ ಕಂಡ್ರೆ ಗಿಲ್ಲಿ ಫೇವ್ರೇಟ್, ನಾನು ತುಂಬ ಸಲ ಹೇಳಿದ್ದೀನಿ ಅದನ್ನ. ರಜತ್ಗೆ ಗಿಲ್ಲಿ ಫೇವ್ರೇಟು, ಗಿಲ್ಲಿ ಕಂಡ್ರೆ ಇಷ್ಟ ಆಯ್ತು ಅಂತ ರಜತ್ ಕೂಡ ಹೇಳಿರ್ತಾರೆ ಅದನ್ನ, ನನಗೆ ನೀನು ಇಷ್ಟ ಆಗ್ತಿದೆ ಕಣೋ ಅಂತ. ಬಟ್ ನಂಬಿರ್ಲಿಲ್ಲ. ಬಟ್ ಇವಾಗ ಅರ್ಥ ಆಗ್ತಿದ್ಯಾ ಯಾಕೆ ರಜತ್ ಅವ್ರ ಜೊತೆ ಜಾಸ್ತಿ ಇದಾರೆ ಅಂತ ಅರ್ಥ ಮಾಡ್ಕೊಡ್ರಿ. ತುಂಬ ಎಂಜಾಯ್ ಕೂಡ ಮಾಡ್ತಿದ್ರು. ಇದಾದ್ಮೇಲೆ ಈ ಅಣ್ಣ ತಂಗಿದ ಒಂದು ವಿಷಯ ಬರುತ್ತೆ ಗುರು, ನನಗೆ ಕಾವು I love you ಅನ್ನೋಂಥದ್ದಾಗ್ಬೋದು, ಅಣ್ಣ ಕೆಳ ಅಂತ ಅನ್ನುವಂಥದ್ದು. ಈಗ ಪರ್ಸ್ನಲಿ ನಾನು ಆಕ್ಚುಲಿ ಅದನ್ನು ತುಂಬ ತಯಾರ್ಸೋಕೆ ಹೋಗ್ತಿರ್ಲಿಲ್ಲ, ಓಕೆನಾ. ಅದು ಯಾವಾಗ ಅಂದ್ರೆ ಓದ್ವಾರ್ದು ಒಂದು ವಿಷಯಗಳೆಲ್ಲ ಆಯ್ತಲ್ವಾ, ಆ ವಿಷಯಗಳಾದ್ಮೇಲೆ I think ಇದನ್ನ ಸ್ಟಾಪ್ ಮಾಡಬೇಕು ಅನ್ಸುತ್ತೆ. ಗಿಲ್ಲಿ ಕೂಡ ರೇಗ್ಸೋದು ಬಿಡಬೇಕಾಗುತ್ತೆ ಈ ವಿಷಯದಲ್ಲಿ. ಜೊತೆಗೆ ಕಾವ್ಯರು ಕೂಡ ಅಣ್ಣ ಅನ್ನೋದನ್ನ ತಪ್ಪು ಅಂತ ಹೇಳಕ್ ಹೋಗಲ್ಲ, ಯಾಕಂದ್ರೆ ಅವ್ರ ಇಷ್ಟ ಗುರು, ಅದು ಅಣ್ಣ ಅಂತಂದ್ರೆ ಏನು ತಪ್ಪಿಲ್ಲ. ಬಟ್ ಅಣ್ಣ ಅಂತಿರ್ಬೇಕಾದ್ರೆ I love you ಅಂತ ಹೇಳಿದ್ರೆ ತಪ್ಪಾಗುತ್ತೆ ಗಿಲ್ಲಿ ಅವ್ರದ್ದು. ಆ ತಪ್ಪನ್ನ ಮಾಡಬಾರ್ದು. ಅದು ಕೂಡ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಬಂತಲ್ಲ, ಅಕ್ಕ ತಂಗಿ ಅನ್ನೋದು ಕೂಡ ಬಂದ್ಬಿಡ್ತು ಗೊತ್ತಾ. ಆ ಥರ ಎಲ್ಲ ಕೇಳಿದಾಗ ಮತ್ತೆ ಆ ಥರ ವಿಷಯಗಳಲ್ಲೆಲ್ಲ ಹಂಗೆ ಬರ್ತಿದ್ದಾಗ ಎಲ್ಲರ ಮುಂದೆ ಅಣ್ಣ ಅಂತಿರ್ಬೇಕಾದ್ರೆ ನಾವು ತಿರ್ಗಾ I love you ಅನ್ನೋದು ಏನಿದೆ ಅದು ತುಂಬಾ ತಪ್ಪಾಗುತ್ತೆ. ಗಿಲ್ಲಿದನ್ನ ಆದಷ್ಟು ಬೇಗ ಸರಿ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಯಾಕಂದ್ರೆ ಇಲ್ಲಿ ತಮಾಷೆ ಮಾಡ್ತಿದ್ರೆ ಅದನ್ನ ನಾನು ಅರ್ಥ ಮಾಡ್ಕೋತೀನಿ, ಬಟ್ ತಮಾಷೆ ಮಾಡುವಂಥ ವಿಷಯ ಅಂತ ಬಂದ ಬರುತ್ತೆ ಅದು ನನ್ನ ಪ್ರಕಾರ ಬರಲ್ಲ ಅಣ್ಣ ತಂಗಿ ಅನ್ನೋಂಥದ್ದು. ಆ ಸಂಬಂಧಕ್ಕೆ ಒಂದು ವ್ಯಾಲ್ಯೂ ಇದೆ, ಸೊ ಅದನ್ನ ಅದೇ ರೀತಿ ನೋಡ್ರೆ ಚಂದ ಅಂತ ಅನ್ಸುತ್ತೆ. ಇಲ್ಲ ಸೀರಿಯಸ್ ಆಗಿದ್ರೆ ಬಿಡಪ್ಪ, ಗಿಲ್ಲಿ ಸೀರಿಯಸ್ ಆಗಿದ್ರೆ ಅದಕ್ಕೇನೋ ಒಂಥರ ಅನ್ಬೋದು. ಮಾಡ್ತಿರೋದು ತಮಾಷೆಗೋಸ್ಕರ. ತಮಾಷೆ ಈ ಸೆನ್ಸಿಟಿವ್ ವಿಷಯಗಳಲ್ಲಿ ಬೇಡ ಅಂತ ಅನ್ಸುತ್ತೆ, ಯಾಕಂದ್ರೆ ಅದನ್ನ ಎಲ್ಲರೂ ಕೂಡ ಒಂದೇ ರೀತಿ ನೋಡಲ್ಲ. ಹಾಗಾಗಿ ನೋಡೋಣ ಏನಾಗುತ್ತೆ ಏನ್ ಕತೆ ಅಂತ. ಒಟ್ಟಿನಲ್ಲಿ ಅದು ಕೂಡ ಚೆನ್ನಾಗಿತ್ತು, ಮನೆಯವರೆಲ್ಲ ನಮ್ಮ ಮನೆಯವರೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ. ಬಟ್ ಅದು ಬೇರೆ ಪರ್ಸ್ಪೆಕ್ಟಿವ್ ಅಂತ ಬಂದಾಗ ರಾಂಗ್ ಆಗಿ ಕಾಣಿಸುತ್ತೆ. ಇರಲಿ. ಆಮೇಲೆ you love you must love me ಹಾಗೆ ಅಂತೆಲ್ಲ ಸಾಂಗ್ ಆಡ್ತಾರೆ, ಅವೆಲ್ಲ ತುಂಬ ಚೆನ್ನಾಗಿ ತಲೆಗೆ ಬರುತ್ತೆ, ಕಣ್ಣು ಹೊಡೆಯೋದು. ಅದಾದ್ಮೇಲೆ ಸ್ವಲ್ಪ ಕಾವ್ಯ ಸೀರಿಯಸ್ ಆಗ್ತಾರೆ. ಹ್ಮ್ ಅಲ್ಲಿಗೆ ಮುಗಿಯುತ್ತೆ, ಓಕೆನಾ. ಅದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ಗಿಲ್ಲಿ ಅವರು ಬೆಡ್ಡಲ್ಲೆಲ್ಲ ಫುಲ್ ಹಂಗೆ ಇದು ಮಾಡ್ಕೊಂಡಿದ್ದಾರೆ. ಗಿಲ್ಲಿ ಬೇಡ ಕತೆ ಅನ್ಕೊಂಡೇನೋ ಬರುತ್ತೆ ಗಿಲ್ಲಿ ಅವ್ರದ್ದು ಬೆಡ್ ಕತೆ. ರಾಶಿಕಾ ಮತ್ತೆ ಸೂರಜ್ ಮಾತಾಡ್ತಿರ್ಬೇಕಾದ್ರೆ ಅವ್ರ ಬೆಡ್ ಎಲ್ಲ ಕ್ಲೀನ್ ಆಗಿರುತ್ತೆ. ಆಕ್ಚುಲಿ ಕಂಪೇರ್ ನೀನು ಆ ಥರನ ಅಂತ ಒಂದು ಕ್ವಶನ್ ಕೂಡ ಮಾಡ್ತಾರೆ ಯಾರು ಇವರು ರಾಶಿಕಾ ಅವ್ರು, ಓಕೆನಾ. ಇದಾದ್ಮೇಲೆ ನಮ್ಮ ಇವರು ರಕ್ಷಿತಾ ಅವ್ರು ಕೂಡ ಅಲ್ಲಿ ನೋಡ್ತಾ ಇರ್ತಾರೆ. ಆ್ಯಂಡ್ ಹೀರೋ ಹೀರೋಯಿನ್ ಆಗ್ಬಿಡಿ ಅಂದ್ರೆ ರೆಡಿ ಆಗ್ಬಿಟ್ಟು ಬನ್ನಿ ಅನ್ನೋ ರೀತಿ, ಓಕೆನಾ. ಇದಾದ್ಮೇಲೆ ಇಲ್ಲಿ ನಮ್ಮ ಗಿಲ್ಲಿ ಮತ್ತೆ ಸ್ಪಂದನ ಇವರಿಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಅಲ್ಲಿ ಬರುವಂಥದ್ದು ಏನಪ್ಪಾ ಅಂದ್ರೆ ಚಾನ್ಸ್ ಕೊಡ್ತೀಯಾ ಡೈರೆಕ್ಟರ್ ಆದ್ರೆ ಅಂತ ಕೂಡ ಸ್ಪಂದನ ಕೇಳ್ತಾರೆ, ಓಕೆನಾ. ಇದಾದ್ಮೇಲೆ ಒಂದ್ ಒಂದ್ ಸೆಕೆಂಡ್ ಚಾನ್ಸ್ ಕೊಡ್ತೀನಿ ಅಂತ ಹೇಳ್ತಾರೆ. ಅದಾದ್ಮೇಲೆ ತಿರ್ಗಾ ಉಲ್ಟಾ ಅದೇ ಟ್ವಿಸ್ಟ್ ಮಾಡ್ಬಿಡೋದು, ಒಂದೊಂದು ಸೆಕೆಂಡ್ಗೂ ಬರ್ತೀಯ ಅನ್ನೋ ರೀತಿ, ಓಕೆನಾ. ಫನ್ ಆಗಿತ್ತು ಅದೆಲ್ಲವೂ ಕೂಡ. ಇದಾದ್ಮೇಲೆ ಇವರು ಮಾಡೋಣ ಸಕ್ಕತ್ತಾಗಿ ನೆನ್ನೆ ಆ್ಯಕ್ಚುಲಿ ಸಖತ್ತಾಗಿ ಸಾಂಗ್ ಆಡೋ ಅಂತ ಹೇಳ್ಬೋದು. ತುಂಬ ಇಷ್ಟ ಆಯಿತು, ಸಾಂಗ್ ಕೂಡ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅದಕ್ಕೆ ಸಖತ್ತಾಗಿ ಸ್ಟೆಪ್ ಹಾಕಿದ್ದಾರಪ್ಪ ಅಂದ್ರೆ ಕಾವ್ಯ. ಈ ರೀತಿ ಒಂದು ಎಂಟರ್ಟೈನ್ಮೆಂಟ್ ನಾವು ಮಾಡಿದ್ರೆ ಕಾಣಿಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಸ್ವಲ್ಪ ಸ್ವಲ್ಪ ಎಲ್ಲರೂ ಕೂಡ ಓಪನ್ ಅಪ್ ಆಗ್ತಾರೆ, ಚೆನ್ನಾಗಿ ಮಾ ಆಡ್ತಿದ್ದಾರೆ ಅಂತ ಅನ್ಸುತ್ತೆ, ಗುಡ್ ಅಂತ ಅನಿಸ್ತು. ಇದನ್ನೆಲ್ಲ ಕೂಡ ಎಂಜಾಯ್ ಮಾಡ್ತಾರೆ. ಇದಾದ್ಮೇಲೆ ನೆಮ್ಮದಿಯಾಗಿ ಮಾತಾಡೋಕ್ಕೂ ಬಿಡಲ್ಲ ಅಂದ್ಬಿಟ್ಟು ಚೈತ್ರ ಕೂಡ ಹೇಳ್ತಾರೆ. ಯಾಕಂದ್ರೆ ಗಿಲ್ಲಿ ಅವರು ಅಲ್ಲಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ರಜತ್ ಮತ್ತೆ ಚೈತ್ರಕ ಮತ್ತೆ ಇವ್ರು ಅನ್ಸುತ್ತೆ ಧ್ರುವ ಅಂತೂ. ಸೊ ಆ ಟೈಮಲ್ಲಿ ಮಾತಾಡಕ್ ಬರ್ತಾರೆ. ಸೊ ಇಲ್ಲಿ ಯಾಕೆ ಎಲ್ಲರೂ ಇವಾಗ ನಿಮ್ಗೆ ಅರ್ಥ ಆಗ್ಬೇಕು ಅಂತ ಅರ್ಥ ಆಗುತ್ತೆ ಅನ್ಕೋತೀನಿ. ಇವಾಗ ನೋಡಿ ಚೈತ್ರಕ್ಕೆ ಇವಾಗ ಬಂದಿರೋದು, ಅವ್ರಿಗೇನು ಗಿಲ್ಲಿ ಮೇಲೆ ಯಾವುದೇ ದ್ವೇಷ ಇಲ್ಲ. ಆದ್ರೂ ಕೂಡ ಅವ್ರಿಗೆ ಪಾಯಿಂಟ್ ಇಟ್ಕೊಂಡು ಹೇಳ್ತಿದಾರೆ ಅಂದ್ರೆ ಅರ್ಥ ಏನ್ ಗೊತ್ತಾ, ಗಿಲ್ಲಿ ಸುಮ್ಮನಂತೂ ಇರಲ್ಲ. ನೀವು ಆಕ್ಚುಲಿ ಅವ್ರ ಅಪ್ಪ ಅವ್ರ ಸ್ಟೇಜಲ್ಲಿ ನಾಲ್ಕು ವರ್ಷದಿಂದ ಕೂಡ ಇದೇ ಕತೆ ಅಂತೆ ಗಿಲ್ಲಿ ಅವ್ರದ್ದು, ಮಾತು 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 ಬಿಡಲ್ಲ. ಸೊ ಅವ್ರು ಇರೋದೇ ಹಾಗೆ, ಓಕೆನಾ. ಸೊ ಅದನ್ನ ಪಾಸಿಟಿವ್ ತಗೊಂಡ್ರೆ ಪಾಸಿಟಿವ್ ಕಾಣಿಸುತ್ತೆ, ನೆಗೆಟಿವ್ ತಗೊಂಡ್ರೆ ನೆಗೆಟಿವ್ ಕಾಣಿಸುತ್ತೆ. ಅವ್ರ ಕ್ಯಾರೆಕ್ಟರ್ ಅಂತ ಅಕ್ಸೆಪ್ಟ್ ಮಾಡ್ಬಿಟ್ರೆ ಒಳ್ಳೇದು ಅಂತ ಅನ್ಕೋತೀನಿ. ಚೆನ್ನಾಗಿದೆ, ಓಕೆನಾ. ಇಲ್ಲಿ ಒಂದು ನಮ್ಮ ನಾಕಂಡ ಧ್ರುವ ಅಂತ ಅಂದ್ಬಿಟ್ಟು ಒಂದು ಇದಿರುತ್ತೆ, ಅದನ್ನ ಎಪಿಸೋಡ್ ಕಟ್ ಮಾಡಿದ್ರು ನಾನು ಎಪಿಸೋಡ್ ನೋಡಿದಾಗ.
ಕಟ್ ಆಗುತ್ತೆ ಸ್ವಲ್ಪ. ಒಂದು ಬುಕ್ ಬರೀತೀನಿ ಹಾಗೆ ತಮಾಷೆ ತರಲೆಗಳಿತ್ತು ಅದರಲ್ಲಿ ಗಿಲ್ಲಿ ಅವ್ರದ್ದು, ಅದನ್ನ ಪ್ರೋಮೋ ಅಪ್ಡೇಟ್ ಮಾಡಿ ಚೆಕ್ ಮಾಡಿ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಟಾಸ್ಕ್ನ ಕೊಡ್ತಾರೆ. ಇಲ್ಲಿ ಆ ಸಣ್ಣ ಬಾಲ್ಗಳಿಗೆ ಟೂ ಹಂಡ್ರೆಡ್ ಪಾಯಿಂಟ್ ಏನೋ ಇರುತ್ತೆ ಗೈಸ್, ಅಯ್ಯಪ್ಪ, ಅದಕ್ಕೋಸ್ಕರ ಅವರೆಲ್ಲ ಫೋಕಸ್ ಮಾಡಿದಂಥದ್ದು. ಆ್ಯಂಡ್ ಈ ಟಾಸ್ಕ್ ಅಂತ ಬಂದಾಗ ನಿಮ್ಮ ಪಾರ್ಟ್ನರ್ಗೆ ಟಚ್ ಆಗಬಾರ್ದು ಕೋಲ್ ಅನ್ನೋದು ಕೂಡ ಇರುತ್ತೆ. ಆಮೇಲೆ ಏನಂತಾರೆ, ಆಸೆ ತೋರಿಸಿ ಮೋಸ ಮಾಡಿದ್ರು ಅಂತ ಕೂಡ ಅನಿಸ್ತು ಬಿಗ್ ಬಾಸ್. ಯಾಕಂದ್ರೆ ಚಿಕ್ಕ ಬಾಲ್ ಇಟ್ಬಿಟ್ಟು ಜಾಸ್ತಿ ಪಾಯಿಂಟ್ ಇಟ್ಬಿಟ್ಟು ಅದನ್ನ ತಗೊಂಡೋಗಿ ಅಂತ ಹೇಳಿದಾಗ ಎಲ್ಲರ ಕಣ್ಣು ಅಲ್ಲೇ ಹೋಗುತ್ತೆ, ಅಂದ್ರೆ ಅದನ್ನ ಕಡೆ ಹೋಗುತ್ತೆ. ಸೊ ಅಲ್ಲಿ ತುಂಬಾ ಜನ ಇಡ್ತಾರೆ ಅಂತ ಹೇಳ್ಬೋದು. ಬಟ್ ಈ ಫುಲ್ ಟಾಸ್ಕ್ ಅಂತ ಬಂದಾಗ ನನಗೆ ಪರ್ಸನಲ್ ಅನ್ಸಿದ್ದು ಹೆಂಗ್ ಗೊತ್ತಾ, ಗಿಲ್ಲಿ ಕಾವ್ಯ ಸ್ಟ್ರಾಟಜಿ ತಪ್ಪಲ್ವೇ ಅಲ್ಲ, ಕಾವ್ಯವ್ರದ್ದು ಸ್ಟ್ರಾಟಜಿ ತಪ್ಪೇ ಅಲ್ಲ, ಓಕೆನಾ. ಯಾಕಂದ್ರೆ ಅದನ್ನ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡಿದ್ರೆ ರಘುವಣ ಎರಡು ಹಾಕ್ತಾರೆ ಗೊತ್ತಾ, ಸೊ ಆ ಥರ ಹಾಕಿರೋ ಪಾಯಿಂಟೇ ಬಂದ್ಬಿಡ್ತಿತ್ತು ಎಲ್ಲರ್ಕಿಂತ, ಆ ಥರ ಆ ಥರ ಮಾಡ್ಕೊಂಡು ಹೋಗಿದ್ರೆ. ಬಟ್ ಏನು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ, ಅದಕ್ಕೆ ಒಂದು ಕಾನ್ಫಿಡೆನ್ಸ್ ಬರಬೇಕಾಗುತ್ತೆ. ಆ ಕಾನ್ಫಿಡೆನ್ಸ್ ಬರಬೇಕು ಅಂದ್ರೆ ಮೊದಲು ದೊಡ್ಡ ಬಾಲ್ಗಳನ್ನ ದಪ್ಪ ದಪ್ಪ ಬಾಲ್ಗಳನ್ನ ತಗೊಂಡು ಹೋಗ್ಬಿಟ್ಟು ಹಾಕ್ಬೇಕಾಗುತ್ತೆ. ಅದಾಗ್ ಅದನ್ನ ಮಾಡಕ್ ಹೋಗ್ಲಿಲ್ಲ. ಇವ್ರು ಏನ್ ಮಾಡಿದ್ರು ಅಂದ್ರೆ ಫಸ್ಟ್ ಚಿಕ್ಕ ಬಾಲ್ಗೆ ಹೋಗ್ತಾರೆ, ಚಿಕ್ಕ ಬಾಲ್ಗೆ ಹೋಗ್ಬಿಟ್ಟು ಆಮೇಲೆ ಹೋಗಕ್ ಹೋಗ್ತಾರೆ, ಕಷ್ಟ ಆಗ್ತಿರುತ್ತೆ ಅದು ಕೂಡ. ತಿರ್ಗಾ ಬರ್ತಾರೆ, ಸ್ವಲ್ಪ ಲೇಟಾಗಿ ರಿಯಲೈಸೇಷನ್ ಮಾಡ್ಕೊಂಡ್ರು ಅಂತ ಅನ್ಸುತ್ತೆ, ಅಲ್ಲಿ ಎಡ್ವರ್ಟ್ ಆಗುತ್ತೆ. ಬಟ್ ಅಭಿ ಮತ್ತೆ ಇವರು ಯಾರು ಚೈತ್ರಕ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು, ಸಖತ್ತಾಗಿ ಆಟ ಆಡಿದ್ರು, ಖುಷಿ ಆಯ್ತು ಗುರು, ನಿಜವಾಗ್ಲೂ ಆನೆಸ್ಟ್ ಆಗಿ ಹೇಳ್ತೀನಿ. ಅಭಿ ತುಂಬಾ ಚೆನ್ನಾಗಿ ಟಾಸ್ಕ್ಗಳನ್ನ ಆಡ್ತಿದ್ದಾರೆ. ಸೊ ಏನು ಮಾಡ್ತಿಲ್ಲ ಏನು ಮಾಡ್ತಿಲ್ಲ ಅನ್ನೋರ್ಗೆ ಇವಾಗ ಗಿಲ್ಲಿ ಸಾರಿ ಯಾರು ಅಭಿ ಕೂಡ ತಮ್ಮನ್ನು ತಾವು ಪ್ರೂವ್ ಮಾಡ್ಕೋತಾರೆ ಅಂತ ಹೇಳ್ಬೋದು. ಟಾಸ್ಕ್ ಅಂತ ಬಂದಾಗ ನೀವು ಅಬ್ಸರ್ವ್ ಮಾಡಿ, ಅವರ ಸ್ಟ್ರಾಟಜಿ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ, ಸೂಪರ್. ಆ್ಯಂಡ್ ಚೈತ್ರ ಕೂಡ ಸಖತ್ತಾಗಿ ಸಪೋರ್ಟ್ ಕೊಡ್ತಾರೆ. ಇನ್ನೊಂದು ಕಡೆ ಇವರು ರಕ್ಷಿತಾ ಮತ್ತೆ ಮಾಡೋಣ, ಆ್ಯಕ್ಚುಲಿ ರಕ್ಷಿತಾ ಅವರು ಕೂಡ ಚಕ್ ಚಿಕ್ಕ ಬಾಲ್ಗಳನ್ನ ತಗೊಂಡೋಗ್ಬೇಕು ಅಂತ ಇರುತ್ತೆ ಓಕೆನಾ. ಬಟ್ ಅಲ್ಲಿ ನಮ್ಮ ಇವ್ರು ಇರ್ತಾರಲ್ಲ ಯಾರು ಮಾಡೋಣ, ಅವ್ರು ಬಾ ಇದನ್ನ ತಗೊಂಡೋಗೋಣ ಅಂತ ಹೇಳುವಂಥದ್ದು, ಅದು ಕೂಡ ಒಳ್ಳೆ ಒಳ್ಳೆ ಸ್ಟ್ರಾಟಜಿ ಅಂತ ಅನಿಸ್ತು. ಅದಾದ್ಮೇಲೆ ಅಶ್ವಿನಿ ಗೌಡ ಮತ್ತೆ ರಘುವಣ್ಣ ಅವ್ರು ಕೂಡ ಸಣ್ಣ ಬಾಲ್ಗೆ ಫೋಕಸ್ ಮಾಡಕ್ ಹೋಗ್ತಾರೆ. ಬಟ್ ಅಲ್ಲಿ ಗೊತ್ತಾಗುತ್ತೆ ಅವ್ರಿಗೆ ಇದಾಗಲ್ಲ ಅಂತ. ಸೊ ಪಟ್ ಅಂತ ಅವ್ರು ದಪ್ಪ ಬೇರೆ ಬೇರೆ ಫಿಫ್ಟಿ ಬಾಲ್ಗಳಿಗೆ ಇರುತ್ತಲ್ಲ, ಕಾಯಿನ್ಸ್ ಬರುತ್ತಲ್ಲ, ಪಾಯಿಂಟ್ ಬರುತ್ತಲ್ಲ, ಅದ್ರ ಕಡೆ ಫೋಕಸ್ ಮಾಡ್ತಾರೆ. ಸೊ ಬೇಗ ಅವರು ಕೂಡ ಹಾಕಕ್ಕೆ ಈಸಿ ಆಗುತ್ತೆ. ಅಲ್ಲಿ ಬಂದಂಥ ಕಾನ್ಫಿಡೆನ್ಸ್ನ ಚಿಕ್ಕ ಬಾಲ್ಗೂ ಕೂಡ ಇಟ್ಕೋತಾರೆ, ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಕಾಣಿಸ್ತಾರೆ ಇಬ್ಬರಲ್ಲೂ ಕೂಡ. ಬಟ್ ಇಲ್ಲಿ ಎಡ್ವರ್ಟ್ ಆಗಿದೆ ಎಲ್ಲಿ ಗೊತ್ತಾ, ಗಿಲ್ಲಿ ಮತ್ತೆ ಕಾವ್ಯ ಅರ್ಥ ಮಾಡ್ಕೊಂಡು ಕೂಡ ತಿರ್ಗಿ ಎಡ್ವರ್ಟ್ನ ಮಾಡ್ಕೋತಾರೆ. ಅದಕ್ಕೆ ಮೇನ್ ಪಾತ್ರ ಯಾರಪ್ಪ ಅಂದ್ರೆ ಕಾವ್ಯವರು. ಸೊ ಕಾವ್ಯವರ ಒಂದು ಸ್ಟ್ರಾಟಜಿ ಏನಿತ್ತು ಅದು ಒಳ್ಳೆ ಇದೆ, ಬಟ್ ಅದನ್ನ ಆಗ್ತಿಲ್ಲ ಅಂದಾಗ ಪ್ರೋಆಕ್ಟಿವ್ ಆಗಿ ಬೇರೆ ತರ ಯೋಚನೆ ಮಾಡಬೇಕಾಗಿತ್ತು. ತುಂಬಾ ತಪ್ಪು ಮಾಡಿದ್ರು. ಈ ಸೋಲ್ಗೆ ಗಿಲ್ಲಿ ಸೋಲ್ಗೂ ಕೂಡ ಅವರೇ ಕಾರಣ ಆಗ್ತಾರೆ. ಬಟ್ ಏನಪ್ಪಾ ಅಂದ್ರೆ ಆ ಬಾಲ್ ಬ್ಯಾಲೆನ್ಸ್ ಅಂತ ಬಂದಾಗ ಇಬ್ರು ಕೂಡ ತಪ್ಪಾಯ್ತು, ಒಬ್ಬರದೇ ತಪ್ಪಾಗಲ್ಲ ಅದು. ಅಂಡ್ ಜೊತೆಗೆ ಇಬ್ರು ಕೂಡ ಕಷ್ಟ ಆಗ್ತಿತ್ತು, ಯಾಕಂದ್ರೆ ಅಲ್ಲಿ ಆಲ್ರೆಡಿ ನರ್ವಸ್ ಆಗಿ ಹೋಗಿದ್ರು, ಆಲ್ರೆಡಿ ಅವ್ರು ಜಾಸ್ತಿ ಆಗ್ತಿದೆ ಅನ್ನೋದು ಕೂಡ ತಲೆಗೆ ಬರ್ತಾ ಇರುತ್ತೆ, ಟೆನ್ಷನ್ ಬೇರೆ. ಸೊ ಅಲ್ಲಿ ಎಲ್ಲ ಎಡ್ವರ್ಟ್ ಆಯ್ತು ಅಂತ ಅನ್ಸುತ್ತೆ. ಸೊ ಇದಕ್ಕೆಲ್ಲ ಮೇನ್ ಕಾರಣ ನನ್ನ ಪ್ರಕಾರ ಗಿಲ್ಲಿಯವ್ರಿಗಿಂತ ಅಲ್ಲಿ ಈ ಸೋಲ್ಗೆ ಅವರೇ ಕಾವ್ಯರು ಜಾಸ್ತಿ ಮೇನ್ ಪಾತ್ರ ವಹಿಸ್ರು ಅಂತ ಅನಿಸ್ತು. ಏನು ಮಾಡೋಕ್ಕಾಗಲ್ಲ, ಒಂದು ಒಳ್ಳೆ ಸ್ಟ್ರಾಟಜಿನ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡ್ದಂತೆ ಎಡ್ವರ್ಟ್ ಮಾಡ್ಕೊಂಡ್ರು, ಸೋಲ್ತಾರೆ. ಬಟ್ ಇಲ್ಲಿ ಒಂದಿಷ್ಟು ವಿಷಯಗಳಾಗುತ್ತೆ ಗೈಸ್. ಏನಪ್ಪಾ ಅಂದ್ರೆ ಅಭಿಯವ್ರದ್ದು ಕೂಡ ಒಂದ್ಸಲ ಕರಡೆ ಬೀಳುತ್ತೆ, ಸ್ಪಂದ ಕೂಡ ಏನೋ ಕೂಗ್ದಂಗೆ ಆಗುತ್ತೆ, ಅದನ್ನ ತಿರ್ಗಾ ನೀರೊಳಗೆ ತಂದ್ಬಿಟ್ಟು ತಗೊಂಡು ಹೋಗಲ್ಲ, ಮಧ್ಯದಲ್ಲೇ ತಗೊಂಡು ಹೋದ್ರು ಅಂತ ಅನಿಸ್ತು ನನಗೆ. ಅದ್ರ ಬಗ್ಗೆ ಕ್ಲಾರಿಟಿ ಸಿಗ್ಲಿಲ್ಲ ಅದರಲ್ಲಿ. ಜೊತೆಗೆ ಧ್ರುವಂತದ ವಿಷಯ ಬರುತ್ತೆ. ಸೊ ನಿನ್ನೆ ಧ್ರುವಂತವ್ರದ್ದು ನನಗೆ ಆಕ್ಚುಲಿ ಒಬ್ರು ಕ್ಲಿಪ್ ಶೇರ್ ಮಾಡಿರೋ, ಓಕೆನಾ. ಸೊ ಲೈವಲ್ಲಿ ತೋರಿಸಿಲ್ಲ ಅದನ್ನ, ಸಾರಿ ಇದ್ರಲ್ಲಿ ಎಪಿಸೋಡ್ ತೋರಿಸಿಲ್ಲ, ಬಟ್ ನನಗೆ ಕ್ಲಿಪ್ಪಲ್ಲಿ ಶೇರ್ ಮಾಡ್ಬಿಟ್ಟು ಇದ್ರ ಬಗ್ಗೆ ಮಾತಾಡಿ ಅಂತ ಹೇಳಿದ್ರು, ಅದನ್ನ ಇನ್ಕ್ಲೂಡ್ ಮಾಡಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ಏನಪ್ಪಾ ಅಂದ್ರೆ ಈ ಧ್ರುವಂತವರು ಪರ್ಸನಲಿ ಟಾರ್ಗೆಟ್ ಮಾಡಿದ್ದಾರೆ ರಕ್ಷಿತಾ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅದು. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆ ಒಂದಿಷ್ಟು ವಿಷಯ ಆಗುತ್ತೆ ರಕ್ಷಿತಾ ವಿಷಯದಲ್ಲಿ, ಅದು ತಪ್ಪು ಅನ್ನೋಕೆ ಹೆಚ್ಚಾಗಿ ಇವರು ಏನ್ ಮಾಡಿದ್ರು ಅನ್ನೋದು ಮೊದಲು ತಿಳ್ಕೊಬೇಡ.
ಇವರು ಗಿಲ್ಲಿ ಮತ್ತೆ ಕಾವ್ಯ ಅವರು ಕೂಡ ಸೇಮ್ ತಪ್ಪುಗಳನ್ನ ಮಾಡಿದ್ದಾರೆ. ಏನು ರೂಲ್ಸ್ ಇತ್ತು ಅದನ್ನ ಎಗ್ನೆಸ್ಟ್ ಮಾಡ್ದಂಗೆ ಕೈಲಿಟ್ಕೊಂಡು ಇದು ಮಾಡ್ಕೊಂಡಿದ್ದು ಎಲ್ಲ ಟಚ್ ಆಗಿದ್ದೆಲ್ಲ ಇದೆ, ಓಕೆನಾ. ಆ ಟೈಮಲ್ಲಿ ಧ್ರುವಂತ್ ನೋಡ್ತಾ ಇದ್ರು ಕೂಡ ಅದ್ರ ಬಗ್ಗೆ ಒಂದು ಮಾತಿಲ್ಲ, ಸುಮ್ಮನೆ ಸೈಲೆಂಟ್ ಆಗಿರ್ತಾರೆ, ಮತ್ತೆ ಅದ್ರ ಕಡೆ ಫೋಕಸ್ ಇಲ್ಲ. ಇದನ್ನ ರಕ್ಷಿತಾ ಕೂಡ ಹೇಳ್ತಾರೆ, ಅದನ್ನ ನೆನ್ಪಿಟ್ಕೊಳ್ಬೇಕಾರೆ ಎಪಿಸೋಡ್, ಓಕೆನಾ. ರಕ್ಷಿತಾ ಕೂಡ ಹೇಳ್ತಾರೆ ಅದನ್ನ. ಸೊ ಈ ತರ ತಪ್ಪುಗಳು ಮಾಡಿ ಕೂಡ ಧ್ರುವಂತ್ ಅವ್ರು ತಪ್ಪು ಮಾಡ್ತಿದ್ರು ಕೂಡ ಸೈಲೆಂಟ್ ಆಗಿದ್ದಂಥ ವ್ಯಕ್ತಿ. ರಕ್ಷಿತಾ ಅವರು ಒಂದ್ಸಲ ತಪ್ಪು ಮಾಡ್ತಾರೆ, ಆ ತಪ್ಪನ್ನ ತಪ್ಪೊಂದಿದ್ದೇನು ತಪ್ಪಲ್ಲ, ಆದ್ರೆ ಅದನ್ನ ಬಂದು ಹೇಳಿದಂಥ ರೀತಿ ಇದೆಯಲ್ಲ, ಮತ್ತೆ ಅದನ್ನ ಬಂದು ತಿರ್ಗಾ ಮಧ್ಯೆ ನಿಂತ್ಕೊಂಡು ಅದಕ್ಕೆ ಪನಿಷ್ಮೆಂಟ್ ಆಗ್ಲೇಬೇಕು ಅಂತ ಯೋಚನೆ ಮಾಡಿ ರೀತಿ ಇದೆಯಲ್ಲ, ಅದೆಲ್ಲವೂ ಕೂಡ ಸ್ವಲ್ಪ ಪರ್ಸನಲ್ ಅಟ್ಯಾಕ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಿತ್ತು. ಬಟ್ ಹಾಗಂತ ಅವ್ರು ಪರ್ಸನಲ್ ಅಟ್ಯಾಕ್ ಮಾಡ್ಬಿಟ್ರು ಇವರೆಲ್ಲ ಮಾಡಿದ್ರೆ ಸರಿ ಅಂತ ನಾನು ಹೇಳಲ್ಲ. ಯಾಕಂದ್ರೆ ಅವ್ರು ಪರ್ಸನಲ್ ಮಾಡ್ತಿದ್ದಾರೆ ಅಂದಾಗ ಅವ್ರ ಅವ್ರ ಅವ್ರು ತಪ್ಪಾಗಿತ್ತು, ಓಕೆನಾ. ತಪ್ಪಿತ್ತು ಅಲ್ಲಿ, ತಪ್ಪಿಲ್ಲ ಅಂತಲ್ಲ, ಬೇರೆಯವ್ರಿಗೆ ತಪ್ಪು ಸರಿಯಾದ ಅವ್ರ ಕತೆ ಬರುತ್ತೆ. ಹೆಂಗಂದ್ರೆ ಇಲ್ಲಿ ಅನ್ಫೇರ್ ಡಿಸಿಷನ್ ತಗೊಂಡಿದ್ದಾರೆ, ಉಸ್ತುವಾರಿ ಕೆಲಸ ಕರೆಕ್ಟಾಗಿ ಮಾಡಿಲ್ಲ, ಆ ವ್ಯಕ್ತಿ ನಿಯತ್ತಾಗಿ ಆ ಕೆಲಸ ಮಾಡಿಲ್ಲ ಅನ್ನೋದು ಪಾಯಿಂಟ್ ಮಾಡ್ಬೋದು, ಓಕೆನಾ. ಸೊ ಅಲ್ಲಿ ಧ್ರುವಂತವ್ರು ತಪ್ಪು ಅಂತ ಹೇಳಾಯ್ತು, ಓಕೆನಾ. ಈ ಕಡೆ ಅಂತ ಬಂದಾಗ ಅವ್ರಿಗೆ ಇವ್ರ ಕಡೆಯಿಂದ ಕೂಡ ತಪ್ಪಾಗಿತ್ತು, ಅದಕ್ಕೆ ಪನಿಷ್ಮೆಂಟ್ ಕೊಟ್ಟಾಗ ಅದನ್ನ ಒಳ್ಳೆ ರೀತಿ ಕೂಡ ಪನಿಷ್ಮೆಂಟ್ ತಗೊಂಡು ಮುಗಿಸ್ಬೋಯ್ತು. ಬಟ್ ಇಲ್ಲಿ ಇನ್ನೊಂದು ಪರ್ಸ್ಪೆಕ್ಟಿವ್ ಬರುತ್ತೆ, ಏನಪ್ಪಾ ಅಂದ್ರೆ ರಕ್ಷಿತ್ ಅವ್ರಿಗೆ ಯಾಕೆ ಆ ಥರ ರಿಯಾಕ್ಟ್ ಮಾಡ್ರು ಅಂದ್ರೆ ಅಲ್ಲಿ ಧ್ರುವಂತ್ ಅವ್ರು ಅಲ್ಲಿಗೆ ಅಲ್ಲಿ ಎಲ್ಲ ಸುಮ್ಮನೆ ಇದ್ಬಿಟ್ಟು ಇಲ್ಲಿ ಮಾತ್ರ ಈ ಥರ ಮಾಡ್ತಿರಲ್ಲ ಅನ್ನೋ ಫ್ರಸ್ಟ್ರೇಷನ್. ಸೊ ಈ ಫ್ರಸ್ಟ್ರೇಷನ್ ಅಲ್ಲಿ ರಿಯಾಕ್ಟ್ ಮಾಡೋದು ಸರಿನಾ ತಪ್ಪ ನೀವೇ ಹೇಳಿ. ಆ್ಯಂಡ್ ಅಲ್ಲಿ ಒಂದು ಮಾಳುವಣ್ಣಂಗೆ ಕೂಡ ಇಷ್ಟ ಆಗಿಲ್ಲ. ಸೊ ಮಾಳುವಣ್ಣಂಗೆ ಇಷ್ಟ ಆಗ್ತಿಲ್ಲ, ಪಾರ್ಟ್ನರ್ಗೆ ಇಷ್ಟ ಆಗ್ತಿಲ್ಲ ಅಂದ್ರೆ ಇನ್ನು ಹೊರಗಡೆ ಜನಕ್ಕೆ ಇಷ್ಟ ಆಗ ಇಷ್ಟ ಆಗುತ್ತಾ? ಸೊ ಅವ್ರಿಗೂ ಕೂಡ ಇಷ್ಟ ಆಗಲ್ಲ. ಇಷ್ಟ ಆಗಲ್ಲ ಅನ್ನೋದನ್ನ ತಪ್ಪು ಅಂತ ಹೇಳ್ತೀವಿ, ಆ ತಪ್ಪು ಅನ್ನೋದನ್ನೇ ತಪ್ಪು ಅನ್ನೋ ಜನಗಳು ಕೂಡ ಇದ್ದೀರಾ. ಸೊ ಅದನ್ನ ಬಿಡ್ರಿ. ಅಲ್ಲಿ ಏನ್ ಗೊತ್ತಾ, ಪನಿಷ್ಮೆಂಟ್ ಸಿಕ್ತು, ಸುಮ್ಮನೆ ಇರ್ಬೋಯ್ತು ಆರಾಮಾಗಿ. ಅದನ್ನ ಬಡ್ದಿದ್ದು, ನೀರು ಇದು ಮಾಡಿದ್ದಂತು, ಇನ್ನು ಆಕ್ಚುಲಿ ಬಾಲಲ್ಲಿ ಹಿಂಗೆಲ್ಲ ಆಗ್ತಿತ್ತು, ಅದೆಲ್ಲ ಡಿಸ್ಟರ್ಬ್ ಮಾಡ್ದಂಗೆಲ್ಲ ಬೇರೆಯವ್ರಿಗೂ ಕೂಡ, ಆ್ಯಂಡ್ ಇವ್ರ ಗೇಮ್ಗೂ ಕೂಡ ಎಫೆಕ್ಟ್ ಆದಂಗೆ ಅಲ್ವಾ. ಬಟ್ ಏನಪ್ಪಾ ಅಂದ್ರೆ ಧ್ರುವಂತ್ ಅವರು ಪರ್ಸ್ನಲಿ ಟಾರ್ಗೆಟ್ ಮಾಡಿ ರಕ್ಷಿತ್ ಅವ್ರಿಗೆ ಆ ಥರ ಮಾಡಿದ್ದಂಥದ್ದು ತಪ್ಪಿದೆ. ಸೊ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ನೆಕ್ಸ್ಟು ಏನದು ಗೇಮ್ ಎಲ್ಲ ಇದಾಗುತ್ತೆ. ಅದಾದಮೇಲೆ ಇವರು ಕಾವ್ಯ ಮತ್ತೆ ಗಿಲ್ಲಿ ಇವರಿಬ್ರು ಕೂಡ ಔಟ್ ಆಗ್ತಾರೆ. ಅದ್ರಲ್ಲಿ ಸ್ಮೈಲ್ ನೋಡೋದು ನಗು ಬರ್ತಿದೆ, ಅವರೆಲ್ಲ ನೋಡ್ತಾ ಇದ್ದಾರೆ, ವಿಚಿತ್ರ ವಿಚಿತ್ರ ಅಂತ ಅನಿಸ್ತು, ಓಕೆನಾ. ಸೊ ಇಲ್ಲಿ ಅಭಿ ಅವರು ಒಂಬೈನೂರ ಎಂಬತ್ತು ಪಾಯಿಂಟ್ ತಗೋತಾರೆ. ಅದಾದಮೇಲೆ ಅಶ್ವಿನಿ ಅವರು ಎಂಟುನೂರ ಎಂಬತ್ತು ಪಾಯಿಂಟು, ರಕ್ಷಿತ್ ಅವರು ಐನೂರ ಐವತ್ತು ಪಾಯಿಂಟು, ಕಾವ್ಯ ಫಿಫ್ಟಿ ಪಾಯಿಂಟ್ ಅಂತ ಅನ್ಸುತ್ತೆ. ಸೊ ಕರೆಕ್ಟಾಗಿ ಗೈಸ್ ಇದು ಬರ್ಕೊಂಡಿರೋದು, ನಾನು ಎಪಿಸೋಡ್ ನೋಡೋಕೆ ಪಟ್ ಪಟ್ ಅಂತ ಬರ್ಕೊಂಡಲ್ಲ, ಕರೆಕ್ಟಾಗಿ ನೆನಪಾಗ್ತಿಲ್ಲ ಅದಕ್ಕೇನೆ. ಸೊ ಇಲ್ಲಿಗೆ ಗೇಮ್ ಓವರ್ ಆಗುತ್ತೆ, ಇವ್ರು ಆಚೆ ಕೂಡ ಬರ್ತಾರೆ. ಸೊ ಇದೆಲ್ಲ ಆಗುತ್ತೆ. ಇದಾದ್ಮೇಲೂ ಕೂಡ ಗಿಲ್ಲಿ ರಿಯಾಕ್ಷನ್ ಅಂತೂ ನೋಡೋಕ್ಕಾಗ್ತಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗಿತ್ತು ಅಂತ ಗೊತ್ತಾಗ್ತಿತ್ತು ಗಿಲ್ಲಿಗೆ. ನಾ ಫಸ್ಟ್ ಟೈಮ್ ಗಿಲ್ಲಿ ಸ್ವಲ್ಪ ಬೇಜಾರಾಗಿದ್ದಂಥದ್ದು ನೋಡಿದಂಥದ್ದು, ಅವ್ರ ರಿಯಾಕ್ಷನ್ ಎಲ್ಲ ಹಾಗೆ ಇತ್ತು ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ಇನ್ನೊಂದು ಹೆಂಗೆ ಗೊತ್ತಾ, ಸೂರಜ್ ಕೂಡ ಒಂದು ಹೇಳ್ತಾರೆ, ಯಾರು ಗೇಮ್ ಹಾಳಾಗೋದು, ನಿನ್ ಗೇಮ್ ಹಾಳಾಗೋದು, ನೀನು ಆ ಟೈಮಲ್ಲಿ ತಾಳ್ಮೆಯಿಂದ ಇರಬೇಕು ಅನ್ನೋದನ್ನ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ. ಇದಾದ್ಮೇಲೆ ನಾ ಇದು ಯಾರು ಕಾವೇರಿ ಒಪ್ಕೋತಾರೆ, ಅವ್ನು ಅದನ್ನೇ ಹೇಳ್ದ ನಾನೇ ಕೇಳಿಲ್ಲ ಅಂತ, ಅಂದರೆ ಮೇನ್ ತಪ್ಪಲ್ಗಳನ್ನ ಫೋಕಸ್ ಮಾಡೋಣ ಅನ್ನೋದನ್ನ. ಸೊ ಇಲ್ಲಿ ಕಾವೇರಿ ತಪ್ಪು ತಮ್ಮ ತಪ್ಪನ್ನ ಒಪ್ಕೊಂಡ್ರು. ಬಟ್ ಎಫರ್ಟ್ ಇತ್ತು, ಬಟ್ ಅದು ಯಾವ ಕಡೆಗೂ ಕೂಡ ರಿಸಲ್ಟ್ ಅಂತೂ ಕೊಡಲಿಲ್ಲ. ಸೊ ಹಾಗಾಗಿ ಏನೇ ಮಾಡಿದ್ರು ಕೂಡ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳಕ್ಕೆ ಆಗ್ತಿಲ್ಲ. ನೆಕ್ಸ್ಟ್ ಟೈಮ್ ಪ್ರೂವ್ ಮಾಡ್ಕೋತಾರ, ವೇಟ್ ಮಾಡಿ ನೋಡೋಣ. ಇದಾದಮೇಲೆ ಇವಾಗ ಯಾರು ನಮ್ಮ ಧನುಷ್ ಅವರು ರಕ್ಷಿತ್ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಅವ್ರು ಕೋಪ ಮಾಡ್ಕೊಂಡ್ರು ನೀನು ಮಾಡ್ಕೊಂಡ್ರೆ ತಪ್ಪಾಗುತ್ತೆ ಅಂತ ಹೇಳ್ತಾರೆ. ಸೊ ಇದೇ ಪಾಯಿಂಟ್, ಅವ್ರೇನೋ ಏನೋ ಮಾಡ್ತಾರೆ ಅಂದ್ಬಿಟ್ಟು ನಾವು ಅದನ್ನೇ ಮಾಡಿದ್ರೆ ಅವ್ರು ತಪ್ಪು ಅಂದಮೇಲೆ ನಾವು ಅದೇ ತಪ್ಪು, ನಮ್ಮದು ಕೂಡ ತಪ್ಪಾಗುತ್ತೆ ಅಲ್ವಾ. ಇದನ್ನು ಮಾಡಬಾರ್ದು, ಅವಾಗಲೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಮಾತಾಡೋರ್ಗೂ ಕೂಡ. ಸೊ ಅದು ಕೂಡ ಒಂದು ಒಳ್ಳೆ ಸಜೆಷನ್ ಅಂತ ಹೇಳ್ಬೋದು. ಆಮೇಲೆ ನಾನು ನೋಡಿದೆ, ನೋಡಿದ್ದಕ್ಕೇ ನಾನು ಇಲ್ಲಾಂದರೆ ಐದು ನಿಮಿಷ ಕೊಡ್ತಿದ್ದೆ ಟೈಮ್ ಇದನ್ನ ಪಾಸ್ನ, ಅದಕ್ಕೆ ನಾನು ಹತ್ತು ಸೆಕೆಂಡ್ ಕೊಟ್ಟಿದ್ದಂಥದ್ದು ಕೂಡ ಹೇಳ್ತಾರೆ. ಸೊ ಧನುಷ್ ಅವರು ಕೂಡ ಎಷ್ಟು ಸಪೋರ್ಟಿವ್ ಆಗಿದ್ರು ಅನ್ನೋದು ಕೂಡ ಗೊತ್ತಾಗುತ್ತೆ. ಇದಾದಮೇಲೆ ಗಿಲ್ಲಿ ಅವ್ರ ಜೊತೆ ಹೋಗೋದು ಯಾರಪ್ಪ ಅಂದ್ರೆ ರಕ್ಷಿತಾ ಶೆಟ್ಟಿ ಅವರು.
ಅಂದರೆ ಸ್ವಲ್ಪ ಸುಮ್ಮನೆ ತಮಾಷೆ ಮಾಡ್ಕೊಂಡು ಹೋಗ್ತಾರೆ, ಓಕೆನಾ. ಹೋಗು ಸುಮ್ಮನೆ ಟೆನ್ಷನ್ ಇದ್ದೀನಿ ಹಾಗೆ ಅಂದ್ಬಿಟ್ಟು ಇದು ಮಾಡ್ತಾರೆ. ಆ್ಯಂಡ್ ನಮ್ಮ ಮಂಡ್ಯ ಭಾಷೆ ಕ್ಲಿಯರಾಗಿ ಬರ್ತಾಯಿತ್ತು ಗಿಲ್ಲಿಯವರು ಇದರಲ್ಲಿ. ಅದಾದಮೇಲೆ ನಾನು ಕ್ಯಾಪ್ಟನ್, ನೀವು ವಾಯ್ಸ್ ಕ್ಯಾಪ್ಟನ್ ಅನ್ನೋ ರೀತಿ ಕೂಡ ಮಾತಾಡ್ತಿರ್ತಾರೆ. ಫನ್ ಆಗಿತ್ತು, ಅದೆಲ್ಲ ಚೆನ್ನಾಗಿತ್ತು, ಓಕೆನಾ. ತಿರ್ಗಾ ಹೋಗ್ಬಿಟ್ಟು ರೇಕ್ಸ್ ಇದು ಹೋಗು ಅಂತ ಹೇಳ್ತಾರೆ ಯಾರಿಗೆ, ರಕ್ಷಿತಾ ಶೆಟ್ಟಿ ಅವ್ರಿಗೆ. ಅವಾಗ ಸುಮ್ಮನೆ ದುರಾಸೆ ದುರಾಸೆ ಪಟ್ಲು ಅಂದ್ಬಿಟ್ಟು ರೀತಿ ಕಾವ್ಯ ಅವ್ರಿಗೆ ಹೇಳ್ತಾರೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಅಯ್ಯೋ ಗಿಲ್ಲಿ ಅಂದ್ಬಿಟ್ಟು ಇದೆಲ್ಲ ಮಾಡ್ತಿರ್ತಾರೆ. ಯಾರು ನಮ್ಮ ಚೈತ್ರ ಅಕ್ಕ ಮತ್ತು ಅಭಿಯವ್ರ ಬಂದು ಕೂತ್ಕೋತಾರೆ, ಮತ್ತು ಕಾವೇರಿ ಇರ್ತಾರೆ. ಸೊ ಅದೊಂದು ಸ್ವಲ್ಪ ತಮಾಷೆ ತರಲೆ ನಡೆಯುತ್ತೆ. ಬಟ್ ಸಿಕ್ಕಾಪಟ್ಟೆ ಉರ್ಸಕ್ಕೆ ಟ್ರೈ ಮಾಡ್ರು, ಯಾಕಂದ್ರೆ ಗಿಲ್ಲಿಯವರು ತುಂಬ ಉರ್ಸಿರಲ್ವಾ, ಸೊ ಈಗ ರಿವೆಂಜ್ ತೀರ್ಸ್ಕೊಂಡ್ರು ಅಂತ ಹೇಳ್ಬೋದು. ಆಮೇಲೆ ರಕ್ಷಿತ್ ಅವ್ರು ಕೇಳ್ತಾರೆ ಸರೋಜ್ ಹತ್ರ, ನಾನು ಚೆನ್ನಾಗಿ ಆಡೋದ್ನ, ಚೆನ್ನಾಗಿ ಆಡ್ತಿದ್ದೀನಿ ಅನ್ನೋ ರೀತಿ. ಸಖತ್ತಾಗಿ ಆಡ್ತಿದ್ದೆ ಬಿಡಮ್ಮ, ತೆಗೆಸ್ಕೊಳ್ಳೇ ಬೇಡ, ಓಕೆನಾ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಮೀಟರ್ ಬೇಕು ಮೀಟರ್ ಅಂತ ನಮ್ಮ ಇವ್ರಿದಾರಲ್ಲ ಸ್ಪಂದನ ಅವರು ರೇಗ್ಸಕ್ಕೆ ಶುರು ಮಾಡ್ತಾರೆ. ಸೊ ಒಂದು ಪಾಯಿಂಟ್ ಇದಾಕಿರ್ತಲ್ಲ, ಅದಕ್ಕೋಸ್ಕರ ಅಲ್ಲಿ ಸಖತ್ತಾಗಿ ಇದ್ದಿದ್ದಂತ ಏನಪ್ಪ ಅಂದರೆ ಗಿಲ್ಲಿಯವರು ಕೌಂಟರ್, ಓಕೆನಾ. ಅಯ್ಯೋ ಅನ್ಕೊಂಡೆಲ್ಲ ಮಾಡ್ತಾರೆ ಯಾರು ನಮ್ಮ ಸ್ಪಂದನ ಅವರು. ಅದಕ್ಕೆ ಕೌಂಟರ್ ಡೈಲಾಗ್ ಹೊಡೆದಾರಪ್ಪ ಅಂದರೆ ಗಿಲ್ಲಿಯವರು ಸೂಪರ್ ಅಂತಲೇ ಹೇಳ್ಬೋದು. ಅಲ್ಲಿ ಜೊತೆಗೆ ಅಲ್ಲಿ ಒಂದು ಪಾಯಿಂಟ್ನ ಇಟ್ಕೊಂಡು ಮಾತಾಡ್ತಾರೆ. ಇವಾಗ ನೀನು ಕ್ಯಾಪ್ಟನ್ ಆದರೆ ನಾನು ಬಿಡ್ತೀನಿ ಅನ್ನೋ ರೀತಿ ಮಾತಾಡ್ತಾರೆ, ಮತ್ತೆ ಏನು ಜನ ಮಾತಾಡ್ತಾರೆ ಅಂತ ಗೊತ್ತಲ್ವಾ ಅಂತ ರೀತಿ ಅವ್ರು ಏನು ಹೇಳಿದ ಪಾಯಿಂಟ್ ಅದೇ ಆಗಿದೆ ಇವಾಗ, ಓಕೆನಾ. ಅದು ಬೇರೆ ವಿಷಯ. ಬಟ್ ಏನಪ್ಪ ಅಂದರೆ ಇಲ್ಲಿ ಗಿಲ್ಲಿ ಉರ್ಸಿದ ರೀತಿ ಅಲ್ಲ ಇತ್ತಲ್ಲ, ಫುಲ್ ಸೈಲೆಂಟ್ ಸ್ಪಂದ ಅಂತಲೇ ಹೇಳ್ಬೋದು. ಸಖತ್ ಫನ್ ಆಗಿತ್ತು, ಅವರೆಲ್ಲ ಸಖತ್ತಾಗಿ ಫನ್ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ. ಜೊತೆಗೆ ಅಲ್ಲಿ ಧ್ರುವಂತ ಆಗ್ಬೋದು ಮತ್ತೆ ರಘುವಣ್ಣ ಆಗ್ಬೋದು, ಅವರೆಲ್ಲರಿಗೂ ಕೂಡ ಗೊತ್ತಿದೆ ಗಿಲ್ಲಿ ಅಕಸ್ಮಾತ್ ಗೆದ್ಬಿಟ್ಟಿದ್ರೆ ನಮ್ಮನ್ನು ಉರ್ಸ್ ಮಡಗಿರೋನು ಅಂತ. ಸೊ ಅದ್ರ ಬಗ್ಗೆ ಕೂಡ ಮಾತಾಡ್ತಿರ್ತಾರೆ, ಮಾತಾಡೋಕ್ಕಾಗ್ತಿರ್ಲಿಲ್ಲ ನಾವು ಅನ್ನೋ ರೀತಿ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಇದು ಬರುತ್ತೆ, ಗೋಲ್ಡ್ ಆ್ಯಂಡ್ ಬ್ಲೂ ಇದನ್ನು ತಗೊಳ್ಳೋಣ ಅಂತ ಹೇಳಿದ್ರು, ವೈಟ್ ತಗೊಳ್ಳಿಲ್ಲ ಅನ್ನೋ ರೀತಿ ಕೂಡ ಮಾತುಕತೆ ಕನ್ವರ್ಷನ್ ಆಗುತ್ತೆ. ಕಾವ್ಯ ನಗ್ತಾ ಇದ್ರು ಸಿಕ್ಕಾಬಟ್ಟೆ, ಪಾಪ ಗಿಲ್ಲಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು ಅಂತ ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಬಟ್ ಗಿಲ್ಲಿ ತಾನು ಕ್ಯಾಪ್ಟನ್ಕಿಂತ ಹೆಚ್ಚಾಗಿ ಕಾವ್ಯನ ಕ್ಯಾಪ್ಟನ್ ಮಾಡಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡ್ರು ಅನ್ನೋದು ಗೊತ್ತಾಗ್ತಿತ್ತು. ಇರ್ಲಿ, ಏನು ಮಾಡೋಕ್ಕಾಗಿಲ್ಲ. ಆಮೇಲೆ ಇದೇನಾಯ್ತು ಅಂತ ಒಂದು ಸಾಂಗ್ ಆಡ್ಕೊಂಡು ನಮ್ಮ ಆಳುವಣ್ಣ ಕೂಡ ಸ್ವಲ್ಪ ಉರ್ಸಕ್ಕೆ ಟ್ರೈ ಮಾಡ್ತಾರೆ. ಸಖತ್ತಾಗಿತ್ತು. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಎಲ್ಲರೂ ಕೂಡ ಫನ್ ಮಾಡ್ಕೊಂಡು, ಎಲ್ಲರೂ ನಕ್ಕೊಂಡು, ಗಿಲ್ಲಿ ರಿಯಾಕ್ಷನ್ನು, ಗಿಲ್ಲಿ ಕೌಂಟರು, ಈ ಕಡೆಯಿಂದ ಕೌಂಟರ್ಗಳು, ವಾವ್ ಏನು ಎಪಿಸೋಡ್ ಅಂತ ಅನಿಸ್ತು, ಓಕೆನಾ. ಅದಾದಮೇಲೆ ಗೆದ್ದೆ ಗೆಲುವೆ ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ ಆ ಸಾಂಗ್ ಆಡ್ತಾರೆ. ಸೊ ಅದು ಕೂಡ ಸಖತ್ತಾಗಿತ್ತು, ಸೂಪರ್ ಕೌಂಟರ್ ಅಂತಲೇ ಹೇಳ್ಬೋದು, ಮಸ್ತಾಗಿತ್ತು. ಅದಾದಮೇಲೆ ಇಲ್ಲಿ ರಜತ್ ಸಾರಿ ರಜತ್ ಬಗ್ಗೆ ಮಾತಾಡ್ತಾರೆ. ರಜತ್ ಅಲ್ಲ, ಸ್ಪಂದನ ಬಗ್ಗೆ ಮಾತಾಡ್ತಾರೆ, ಓಕೆನಾ. ಅವ್ರ ಟೀಮ್ ಗೆಲ್ತಲ್ಲ ಅದಕ್ಕೆ ಖುಷಿ ಪಟ್ಲ, ಅಥವಾ ನಮ್ಮನ್ನ ನೋಡಿ ಉರ್ಕೊಂಡ್ಲ, ಉರ್ಸ್ಬೇಕು ಅಂತ ಖುಷಿ ಪಡ್ತಿಲ್ಲ ಅಥವಾ ಮಾತಾಡ್ತಿಲ್ಲ ಅನ್ನೋ ರೀತಿ ಮಾತಾಡ್ತಾರೆ, ಓಕೆನಾ. ಅವಳು ವಿನ್ ಆಗಿದ್ದಕ್ಕೆ ಖುಷಿ ಪಟ್ಲೋ, ಉರ್ಸೋಕೆ ಖುಷಿ ಪಟ್ಲೋ ಗೊತ್ತಿಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಆ್ಯಂಡ್ ಜೊತೆಗೆ ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ ಗೈಸ್, ಅಲ್ಲಿ ಯಾರೋ ಒಂದು ಒಪಿನಿಯನ್ ಹೇಳ್ಕೊತಿದ್ದಾರೆ ಅಂದ್ರೆ ಒಂದು ವಿಷಯ ಅನ್ಸಿರುತ್ತೆ, ಅದನ್ನೇ ಹೇಳುವಂಥದ್ದು. ಸೊ ಇದೆಲ್ಲ ವಿಷಯದಲ್ಲೂ ಅಪ್ಲಿಕಬಲ್ ಆಗುತ್ತೆ, ಇದನ್ನೇ ನಾನು ಯಾವಾಗಲೂ ಹೇಳುವಂಥದ್ದು. ಬಟ್ ತುಂಬ ಜನ ಏನೋದು ಬ್ಯಾಕ್ ಪಿಚಿಂಗು ಹಾಗೆ ಅಂತ ಅದನ್ನೇ ಏನೇನೋ ಡೈವರ್ಟ್ ಮಾಡ್ತೀರಾ, ಹಂಗಲ್ಲ ಅದು, ಓಕೆನಾ. ಜೊತೆಗೆ ಇಲ್ಲಿ ಅವಳ ಮನಸ್ಸಲ್ಲಿ ಏನಿದೆ ಅನ್ನೋದು ಕೂಡ ಗೊತ್ತಿಲ್ಲ ಅಲ್ವಾ, ನಾವು ಹಂಗೆ ಅನ್ಕೊಳಕ್ಕಾಗಲ್ಲ ಅಲ್ವಾ ಅಂತ ಕೂಡ ಯಾರು ಅನ್ಕೊಳ್ಳೋದು ಅನ್ನೋದು ಕಾವ್ಯ ಅನ್ನೋದು ಕೂಡ ಅಂತಾರೆ, ಓಕೆನಾ. ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ರಜತ್ ಬಿಟ್ಟು ಬೇರೆ ಯಾರು ಕೂಡ ಸಪೋರ್ಟ್ ಮಾಡಿಲ್ಲ ಅಂತ ಕೂಡ ಹೇಳ್ತಾರೆ. ಸೊ ಇವಾಗ ರಜತ್ ಟಾರ್ಗೆಟ್ ಮಾಡ್ತಾರೆ ಅಂತ ಗೊತ್ತಾಗ್ತಿದೆ ಅಲ್ವಾ. ಅಂದರೆ ಈಗ ಇದು ಗೆಸ್ಟ್ ಆದ ಬಂದಾಗ ಮಾಡಿದ್ದೆಲ್ಲ ಟಾರ್ಗೆಟ್ ಅಲ್ಲ, ಆಕ್ಷನ್ಗೆ ರಿಯಾಕ್ಷನ್ ಅಂತ ಒಪ್ಕೋತೀರಾ, ನೀವೇ ಕ್ವಶನ್ ಮಾಡ್ಕೊಳ್ಳಿ. ಅದಾದಮೇಲೆ.
ಬೇರೆಯವ್ರು ಎಲ್ಲರೂ ಕೂಡ ಗಿಲ್ಲಿ ಮತ್ತು ಕಾವ್ಯ ಸೋಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರು ಅನ್ನೋದು ಕ್ಲಿಯರ್ ಗೊತ್ತಾಗುತ್ತೆ. ಬಟ್ ಪ್ರಾಬ್ಲಮ್ ಏನಿಲ್ಲ, ಅದು ಅವ್ರಿಗೆ ಅನ್ಸಿತ್ತು ಅಂದರೆ ಅನ್ಸ್ಕೊ ಅನ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ. ಬಟ್ ಇವರು ಪ್ರೂವ್ ಮಾಡ್ಕೋಬೇಕಷ್ಟೇ. ಆ್ಯಂಡ್ ಜೊತೆಗೆ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಧ್ರುವಂತ್ಗೆ ಹೋಗು ಈಗ ಅಂದ್ಕೊಂಡು, ಅಂದರೆ ಇಷ್ಟೊಂದು ದಿನ ಇಷ್ಟು ದಿನ ಇದೆ ಸಾಕು ಹೋಗು ಅನ್ನೋ ರೀತಿ ಒಂದು ಕಾಮಿಡಿ ಎಲ್ಲ ಆಗುತ್ತೆ. ಇದೆಲ್ಲ ಮುಗಿಯುತ್ತೆ. ಇಲ್ಲೂ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡೋದು ಯಾರಪ್ಪ ಅಂದರೆ ನಮ್ಮ ರಜತ್ ಅವರೇ. ನಾ ಕಂಡ ಧ್ರುವ ಅಂತ ಅಂದ್ಕೊಂಡು ತಿರ್ಗಾ ಕಾಮಿಡಿ ಮಾಡೋಂಥದ್ದು ಇದೆಲ್ಲ ಆಗುತ್ತೆ, ಓಕೆನಾ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ತಿರ್ಗಾ ಟಾಸ್ಕ್ ಬರುತ್ತೆ, ಕ್ಯಾಪ್ಟನ್ಸಿ ಟಾಸ್ಕು. ಈ ಟಾಸ್ಕ್ ಬಗ್ಗೆ ಆಲ್ರೆಡಿ ನಿನ್ನೆ ಎಪಿಸೋಡ್ ಇವ್ರು ಮಾತಾಡಿದ್ದೀನಿ, ಸರಿ ಲೈವ್ ಬಂದು ಅದು ನೋಡಿ. ಬಟ್ ನನಗಂತೂ ಸಖತ್ ಇಷ್ಟ ಆಯಿತು ಆ ಟಾಸ್ಕ್ ಇದ್ದಂಥ ರೀತಿ, ಆಟ ಆಡಿದಂಥ ರೀತಿ. ಬಟ್ ಏನಪ್ಪ ಅಂದರೆ ರಕ್ಷಿತ್ ಅವ್ರಿಗೂ ಸ್ವಲ್ಪ ಅನ್ಫೇರ್ ಆಯಿತು ಅಂತ ಅನಿಸ್ತು ನನಗೆ ಪರ್ಸ್ನಲಿ. ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಹುಡುಗಿ ಕಷ್ಟ ಆಗ್ತಿತ್ತು ಅಂತ ಅಷ್ಟೇ. ಅದನ್ನು ಬಿಟ್ಟರೆ ಸಖತ್ತಾಗಿತ್ತು. ಚೈತ್ರಕ್ಕಂಗೆ ಸ್ವಲ್ಪ ಈಸಿ ಟಾಸ್ಕೆ, ಬಟ್ ಅಶ್ವಿನಿ ಗೌಡರು ಕೂಡ ತುಂಬ ಚೆನ್ನಾಗಿ ಆಡ್ಬೋದಾಗಿತ್ತು. ಜಸ್ಟ್ ಮಿಸ್ ಮಾಡ್ಕೊಂಡ್ರು ಒಂದು ಒಳ್ಳೆ ಚಾನ್ಸ್ನ. ಫಿಲ್ಮ್ ಕಂಟೆಸ್ಟೆಂಟ್ ಆಗ್ಬೋದಿತ್ತು, ಕ್ಯಾಪ್ಟನ್ ಆಗ್ಬೋದಾಗಿತ್ತು. ಇರಲಿ, ಏನೂ ಮಾಡೋಕ್ಕಾಗಲ್ಲ, ಟೈಮ್ ಅನ್ನೋದು ಇದೇನೆ. ಒಂದಿಷ್ಟ ಲೋಟ ಆಯಿತು ಅಂತ ಹೇಳ್ಬೋದು. ಬಂದರು ಎಲ್ಲ ಮಾಡಾಗಿತ್ತು, ಬಟ್ ಮಿಸ್ ಮಾಡ್ಕೊಂಡ್ರು. It's okay, ಇದೆಲ್ಲ ಆಗುತ್ತೆ. ಕ್ಯಾಪ್ಟನ್ ಅಂತ ಯಾರು ಚೈತ್ರಕ್ಕ ಬಂದು ಎಲ್ಲ ಓಪನ್ ಮಾಡ್ತಾರೆ, ಅವರಿಬ್ರು ಕೂಡ ಖುಷಿ ಪಟ್ಟಿದ್ದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಭಿ ಮತ್ತೆ ಸ್ಪಂದು ಕಂಗ್ರಾಟ್ಸ್. ಆ್ಯಂಡ್ ಚೈತ್ರಕ್ಕ ಸೂಪರ್ ಬಿಡಿ ನೀವಂತೂ. ಆ್ಯಂಡ್ ಬ್ಯಾಡ್ ಲಕ್ ಅಂತ ಹೇಳ್ಬೋದು ರಕ್ಷಿತಾ ಮತ್ತು ಮಾಳುವಣ್ಣಂಗೆ, ಮತ್ತು ಅಶ್ವಿನಿ ಮತ್ತು ರಘುವಣ್ಣಂಗೆ. ರಘುವಣ್ಣಗಿದ್ದರೆ ಮೂರನೇ ಸಲ ಕ್ಯಾಪ್ಟನ್ ಆಗ್ಬಿಟ್ರು. ಹೆಂಗಿರೋದು ಗ್ರಾಫು, ಒಪ್ಪ ಸಖತ್ತಾಗಿರೋದು ಅಂತ ಅನ್ಸುತ್ತೆ. ಇದಾದಮೇಲೆ ಸ್ವಲ್ಪ ಏನಂತಾರೆ ಇವರು ಕೂಡ ಯಾರು ಅಶ್ವಿನಿ ಅಶ್ವಿನಿ ಗೌಡರ ಸಮಾಧಾನ ಕೂಡ ಮಾಡ್ತಾರೆ, ರಾಶಿಕ್ ಅವರು ಕೂಡ. ಸೊ ಅಲ್ಲೇ ಗೊತ್ತಾಗುತ್ತೆ ಗೈಸ್, ಇಲ್ಲಿ ಯಾರು ಮನಸ್ಸಿಂದ ಕೆಟ್ಟವಲ್ಲ, ಸಮಯ ಸಂದರ್ಭಕ್ಕೆ ತಕ್ಕಂತೆ ಎಲ್ಲ ಕೂಡ ಆಗುತ್ತೆ ಅಂತ ಅನ್ಸುತ್ತೆ. ಇರಲಿ. ಸೊ ಇದೆಲ್ಲ ಆದಮೇಲೆ ಮಾತುಕತೆ ಆಗುತ್ತೆ, ಅಲ್ಲಿಗೆ ಎಪಿಸೋಡ್ ಮುಗಿಸ್ತಾರೆ. ಸೊ ಇದಿಷ್ಟು ಇವತ್ತಿನ ನಿನ್ನೆ ಎಪಿಸೋಡ ರಿವ್ಯೂ. ಸೊ ಇದಿಷ್ಟು ನಿನ್ನೆ ಎಪಿಸೋಡ್ನ ರಿವ್ಯೂ ಆಗಿತ್ತು. ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.